ಏಳನೇ ತಾರೀಕು ಬೆಳಗಿನ ಜಾವ ಅವ್ರು ಹ್ಯಾಂಡ್ ಗ್ರೆನೇಡನ್ನ ಎಸಿತಾರೆ. ಎತ್ಕೊಂಡೆ ವಾಪಸ್ ಎಸಲಿಕ್ಕೆ ಹೋದೆ. ಅದು ಬಂಡೆಗಲ್ಲಿಗೆ ಬಡಿತು, ಉರುಳಿ ಬಂದು ಮತ್ತೆ ನನ್ನ ಕಾಲ ನನ್ನ ಬಲಗಾಲ್ ಫುಲ್ ಜೋತಾಡ್ತಾ ಇದೆ. ಹಿಂಗೆ ಇ ಕೆ ಫಾರ್ಟಿ ಸೆವೆನ್ ಅಲ್ಲಿ ಲೆಫ್ಟ್ ಸೈಡಿಗೆ ಬಿದ್ದುಬಿಟ್ಟಿತ್ತು. ಫೈರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಥರ ಒಂದು ಆರನೇ ತಾರೀಕು ಮೆಸೇಜ್ ಕೊಟ್ಟಿದ್ದೀನಲ್ಲ ನಾನು, ಅಮ್ಯುನಿಷನ್ ಕಡಿಮೆ ಆಗ್ತಾಯಿದೆ ಅಂತ. ಅವಾಗ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರು ರಿಸರ್ವಲ್ಲಿದ್ದರು, ಅವ್ರು ಬಂದು ಜಾಯ್ನ್ ಆಗ್ತಾರೆ ನನಗೆ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರು ಬಂದು ಜಾಯ್ನ್ ಆಗಿದ್ದಾರೆ, ಒಂದಿಷ್ಟು ಅವ್ರ ಜೊತೆಗೆ ಅವ್ರ ಅವ್ರ ಟೀಮ್ ಬರುತ್ತೆ, ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ತೊಗೊಂಬರ್ತಾರೆ, ಬಂದು ಜಾಯ್ನ್ ಆಗ್ತಾರೆ.
ಬರ್ತಾರೆ ಮೇಲಕ್ಕೆ
ಹಾಂ, ಮೇಲೆ ಬಂದು ನಮ್ಮನ್ನು ಜಾಯ್ನ್ ಆಗ್ತಾರೆ.
ನೈಟ್ ಅಟ್ ನೈಟ್
ಆರನೇ ತಾರೀಕು ಸಾಯಂಕಾಲದೊತ್ತು.
ಸಾಯಂಕಾಲದ ಹೊತ್ತು.
ಹ್ಞೂ, ಮಧ್ಯಾಹ್ನ ಅಂದ್ರೆ ಮ ಮಧ್ಯಾಹ್ನ ಸ್ವಲ್ಪ ಲೇಟ್.
ಸೊ ನೀವು ಹೇಗೆ ಈಗ five one four zero attack ಆದಾಗ ನೀವು ರಿಸರ್ವ್ ಇದ್ರಿ, ಬಾತ್ರಾ ಅಟ್ಯಾ ಅಟ್ಯಾಕಲ್ಲಿದ್ದರು. ಸೊ ಈಗ ನೀವು ಅಟ್ಯಾಕಲ್ಲಿದ್ರಿ, ಬಾತ್ರಾ ರಿಸರ್ವ್ ಇದ್ದಾರೆ.
ಹ್ಞೂ,
ಸೊ ನಿಮ್ಗೆ ಈಗ ಶಾರ್ಟೇಜ್ ಬರ್ತಾಯಿದೆ. So Batra came in.
S S ಅಂದರೆ ಮೂರನೇ ದಿನ, ಎರಡು ಎರಡೂವರೆ ದಿನ ಆಗೋಗ್ಬಿಡುತ್ತಲ್ಲ. So he comes and joins me.
So you are almost fifty percent done.
More than fifty percent done, almost seventy seventy ಪರ್ಸೆಂಟ್ವರೆಗೂ ಮುಂದೆ ಹೋಗ್ಬಿಟ್ಟಿದ್ವಿ. ಅಲ್ಲಿಂದ ಅವ್ರು ಬಂದು ಜಾಯ್ನ್ ಆದಾಗ ಅವ್ರು ಬಂದರು, ಆಮೇಲೆ ಅವ್ರ ಟೀಮ್ ಬಂತು, ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಎಲ್ಲ ಬಂತು. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಜಾಯ್ನ್ ಆಗಿದ್ದಾರೆ ಅಂದ ತಕ್ಷಣ ಅವ್ರ ಅವರಲ್ಲಿ ಒಂದೊಂಥರ ಜೋಶ್ ನಮ್ಮಲ್ಲೂ ಬಂತು.
Spirit ಬಂತು
ರೇಡಿಯೋ ಸೆಟ್ಟಲ್ಲಿ ನಾವು ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ಅದನ್ನು ಟ್ಯಾಪ್ ಮಾಡಿದ್ದಾರೆ ಅವರು. ಅವಾಗ ಅವರಿಗೆ ಗೊತ್ತಾಗಿದೆ ಶೇರ್ಷಾ ಬಂದಿದ್ದಾರೆ ಅಂತ. ಶೇರ್ಷಾ ಅಂತ ಅವ್ರು ಕೊಡಲಿ, ಶೇರ್ಷಾ ಕ್ಯೂ ಮರ್ನೆ ಆಯಾ ಇದ್ದಾರೆ ಅಂತಂದು. ಅಲ್ಲಿ ಹೆಂಗಿರುತ್ತೆ ಅಂದ್ರೆ ಸೈಕಾಲಜಿಕಲ್ ವಾರ್ಫೇರ್ ಮಾಡ್ತಾರೆ. ಸೈಕಾಲಜಿಕಲ್ ವಾರ್ಫೇರ್ ಅಂದರೆ ಗಾಲಿ ಗಲೋಜ್ ಎಲ್ಲ ಶುರು ಆಗುತ್ತೆ, ಅವ್ರು ಮಾ ಬೆನ್ಕಿ ಗಾಲಿ ಎಲ್ಲ ಶುರು ಆಗುತ್ತೆ.
On radio sets.
Radio set ಆಯ್ತು. ನಮ್ಗೆ ಎಷ್ಟು ದೂರ ಇದ್ದಾರೆ ಅವ್ರು, ಹತ್ತು ಮೀಟ್ರು ಇಲ್ಲಾಂದರೆ ಅವ್ರು ಮಾತಾಡೋದು ಕೇಳಿಸುತ್ತೆ ನಮಗೆ.
ಅಯ್ಯಯ್ಯೋ, ಒಂಥರ ಈ ಪಕ್ಕ ಪಕ್ಕ ಕಾಂಪೌಂಡಲ್ಲಿ ಕೂತ್ಕೊಂಡು ಜಗಳ ಆಡ್ದಂಗೆ.
ಹ್ಞೂ ಆರನೇ ತಾರೀಕು ಮಧ್ಯಾಹ್ನ ಸಾಯಂಕಾಲದ ಅಷ್ಟೊತ್ತಿಗೆ ಜಾಯ್ನ್ ಆಗ್ತಾರೆ. ಅಲ್ಲಿಂದ ಅವ್ರು ಬಂದಿದ್ದಾರೆ ಅಂದ್ರೆ ಫುಲ್ ಜೋಶ್ ಶುರು ಮಾಡ್ತೀವಿ. ಅವು ಈಗ ನಾವು ಇಬ್ಬರು ಆಫೀಸರ್ ಇರೋದ್ರಿಂದ ಈಗ ನಾನು ಅವ್ರಿಗೆ ಕವರಿಂಗ್ ಫೈರ್ ಕೊಡ್ತಾ ಇದ್ದೀನಿ, ಅವ್ರ ಮೇಲೆ ಹೋಗ್ತಾ ಇದ್ದಾರೆ, ಅವರಲ್ಲಿ ಕುತ್ಕೊಂತಾರೆ, ಅವರು ಕವರಿಂಗ್ ಫೈರ್ ಕೊಡ್ತಾರೆ, ನಾ ಮುಂದೆ ಹೋಗ್ತೀನಿ, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ. ಒಂದು ಸಮಯ ಹೇಗಿತ್ತಂದ್ರೆ ಅದು ಆರನೇ ತಾರೀಕು ಮಧ್ಯಾಹ್ನ ನಂಗೆ ಎಷ್ಟು ಚೆನ್ನಾಗಿ ನೆನಪಿದೆ ಅಂತಂದರೆ, ಆರನೇ ತಾರೀಕು ಮಧ್ಯಾಹ್ನ ಯಾವುದೋ ಒಂದು ಪೋಸ್ಟಲ್ಲಿ ಕುತ್ಕೊಂಡು ಫೈರ್ ಮಾಡ್ತಾ ಇದ್ದೆ. ಫೈರ್ ಮಾಡಿ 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 ಅಲ್ಲಿ ಕುತ್ಕೊತಾ ಇದ್ದೆ. ಮ್ಯಾಗ್ಝಿನ್ ಖಾಲಿ ಆಗ್ಬಿಡ್ತು ನನ್ನ ಹತ್ರ ಇದ್ದದ್ದು. ಮ್ಯಾಗ್ಝಿನ್ ಕೆಳಗಡೆ ಇತ್ತಂತಂದ್ರೆ ಓಡ್ ಬಂದೆ, ಕೆಳಗಡೆ ಬಂದು ಬತ್ರ ಅವ್ರು ಅಲ್ಲಿ ಕುಂತಿದ್ರಲ್ಲ ಆ ಪೋಸ್ಟಲ್ಲಿ ಅಲ್ಲಿ ಕುತ್ಕೊಂಡಿದ್ದೀನಿ. ಕುತ್ಕೊಂಡು ಮ್ಯಾಗ್ಝಿನ್ ಚೇಂಜ್ ಮಾಡ್ಕೊತಾ ಇದ್ದೆ. ಮ್ಯಾಗ್ಝಿನ್
ಮ್ಯಾಗಝಿನ್ ಅಂದರೆ ನಿಮ್ಮ ಗನ್ನನ್ನ ಬುಲೆಟ್ಸ್, ಅದು ಎ ಕೆ ಫಾರ್ಟಿ ಸೆವೆನ್ ಥರದ ಗನ್.
ಹಾಂ ಬುಲೆಟ್ಸ್. ಹಾಂ, ನಾನು ನಾನು ಹಿಡ್ಕೊಂಡಿದ್ದೆ A K forty seven. A K forty seven magazine ಏನಂದರೆ ಒಂದು ಕೇಸಿಂಗ್ ಇರುತ್ತೆ, ಆ ಕೇಸಿಂಗಲ್ಲಿ ಇಪ್ಪತ್ತು ಬುಲೆಟ್ ಇರುತ್ತೆ. ಆ ಆ ಕೇಸಿಂಗನ್ನು ಹಾಕ್ತೀವಿ, ಕೇಸಿಂಗನ್ನು ತೆಗಿತೀವಿ. ಸೊ ಈಗ ನಾವು ಒಂದ್ಸಲ ಅದನ್ನು ಲೋಡ್ ಮಾಡಿದ್ರೆ ಇಪ್ಪತ್ತು ಬುಲೆಟ್ ಫೈರ್ ಮಾಡ್ಬೋದು. ನಾನು ಒಂದ್ಸಲ ಅದನ್ನು ತೆಗೆದು ಖಾಲಿ ಕೇಸಿಂಗ್ ತೆಗಿತೀನಿ, ಮತ್ತೆ ಫಿಲ್ ಮಾಡಿದ್ದನ್ನು ಹಾಕ್ಕೊತೀನಿ. ಈ ಮ್ಯಾಗ್ಝಿನ್ಗಳು ಇಪ್ಪತ್ತು ಇಪ್ಪತ್ತು ಬುಲೆಟ್ ಫಿಲ್ ಮಾಡಿ ಇಟ್ಬಿಟ್ಟಿರ್ತೀವಿ. ಸೊ ಅದನ್ನು ಬರೀ ಲಾಕ್ ಲಾಕ್ ಮಾಡಿ ಕಾಕ್ ಮಾಡಿದ್ರೆ ಫೈರ್ ಮಾಡೋಕ್ಕೆ ಶುರು ಮಾಡ್ಬೋದು. ಸೊ ಕೆಳಗೆ ಬಂದೆ, ನಾನು ಇದ್ದಂಥ ಖಾಲಿ ಮ್ಯಾಗ್ಝಿನ್ನ ಕೆಳಗೆ ಹಾಕಿದೆ. ಇನ್ನು ಹೊಸ ಮ್ಯಾಗ್ಝಿನ್ ಇಲ್ಲಿ ಪೌಚಲ್ಲಿ ಇಟ್ಕೊಂಡೆ. ಒಂದು ಮ್ಯಾಗ್ಝಿನ್ ಗನ್ನಿಗೂ ಫಿಟ್ ಮಾಡ್ತಾಯಿದ್ದೆ. ಗನ್ ಫಿಟ್ ಮಾಡ್ಬೇಕಾದ್ರೆ ಅಣ್ಣ ಅಂತ ನನಗೆ ಅವ್ರು ಅಣ್ಣ ಅಂತ ಕರಿತಿದ್ರು. ನವೀನ್, ನನ್ನ ಹೆಸರು ನವೀನ್ ಅಣಬೇರು ನಾಗಪ್ಪ ಅಲ್ಲ, ಸೊ ಅಣಬೇರುದ್ ಅಣ್ಣ ಅಣ್ಣ ಅಂತ ಕರಿತಿದ್ರು ನನ್ನ ಯೂನಿಟಲ್ಲಿ ನನಗೆಲ್ಲರೂ ಅಣಬೇರು ಅಣ್ಣ ಅಂತ ಕರಿತಿದ್ರು. ಸೊ ಅಣ್ಣ ಥೋಡಿದಾರೆ ಬ್ಯಾಡ್ಜಾ ಅಂದರು ಬತ್ರ ಅವರು.
ಬಾತ್ರ
ಅವ್ರ ಜೊತೆ ಕುತ್ಕೊಂಡೆ.
ಕುತ್ಕೊಂಡು ಹಾಗೆ ಇಮ್ಯಾಜಿನ್ ಮಾಡಿ, ರಾತ್ರಿ ಹೊತ್ತು ಆ ಬೆಟ್ಟದ ಮೇಲೆ ಸುಮಾರು ಹದಿನಾರು ಹದಿನಾರು ಸಾವಿರ ಅಡಿ ಎತ್ತರದಲ್ಲಿ ಫೈರಿಂಗ್ ಎಲ್ಲ ಆಗ್ತಾಯಿದೆ, ಇನ್ನೂ ನಡೀತಾ ಇದೆ. ಅದರಲ್ಲಿ ನಾವು ಏನು ಮಾತಾಡ್ತಿದ್ವಿ ಅವಾಗ? ನಾ ಅವ್ರು ಕುತ್ಕೊಂಡಾಗ ಮಾತಾಡಬೇಕಲ್ಲ, ಇನ್ನೂ ಸುಮ್ಮನೆ ಹಂಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ದೆ. ಅವಾಗ ಅಂತ ಇದ್ದೆ ನಾನು, ಇನ್ನೊಂದು ಆರು ತಿಂಗಳದ ನಂದು ಯೂನಿಟ್ ಆದಮೇಲೆ ನಾ ಬೇರೆ ಯೂನಿಟಿಗೆ ಹೋಗ್ತೀನಿ, ನೀವು ಬೇರೆ ಯೂನಿಟಿಗೆ ಹೋಗ್ತೀರಾ, ಮತ್ತೆ ಅಲ್ಲಿ ಸಿಗ್ತೀವೋ ಇಲ್ಲೋ ಅಂತಂದೆ. ಅವಾಗ ತೂ ಐಸಾ ಕ್ಯೂ ಸೋಚ್ತಾ ಹೈ, ತೂ ಜಾಕ್ರಿಫ್ ಮೇ ಕನ್ವರ್ಟ್ ಹೋ ಜಾ, ಇದೇ ಕ ಯೂನಿಟಿಗೆ ಬಂದ್ಬಿಡು, ಇಬ್ಬರು ಜೊತೆಗೆ ಹೋಗೋಣ. ಅಷ್ಟೇ ಯಾಕೆ, ರಿಟೈರ್ ಪಾಲಂಪುರದವ್ರು ಅವರು, ಹಿಮಾಚಲ್ ಪ್ರದೇಶದಲ್ಲಿ. ಪಾಲಂಪುರ್ಗೆ ನಾನು ರಿಟೈರ್ ಆದಮೇಲೆ ಹೋಗಿ ಸೆಟ್ಲ್ ಆಗ್ತೀನಿ, ಸ್ಟ್ರಾಬೆರಿ ಫಾರ್ಮ್ ಓಪನ್ ಮಾಡ್ತೀನಿ. ನಾನು ಸ್ಟ್ರಾಬೆರಿ ಫಾರ್ಮ್ ಹುಚ್ಚಿತ್ತು ಅವರಿಗೆ. ನಾನು ಸ್ಟ್ರಾಬೆರಿ ಫಾರ್ಮ್ ಓಪನ್ ಮಾಡ್ತೀನಿ, ನೀನು ಅಲ್ಲಿ ಬಂದುಬಿಡು, ಗೋಡ ಪಾಲು ಗೋಡ ಪಾಲುಂಗ ಅಂದರೆ ಇದನ್ನು ಕುದುರೆ ಸಾಕನ, ನಾನು ಇಬ್ಬರು ಕುದುರೆ ರೈಡ್ ಮಾಡೋಣ ಅಂತ.
ಕುದುರೆ ಸಾಕಣ, ಸ್ಟ್ರಾಬೆರಿ ಫಾರ್ಮು, ಸ್ಟ್ರಾಬೆರಿ ತೋಟದಲ್ಲಿ ಕುದುರೆ ಓಡಿಸ್ಕೊಂಡು ಓಡಾಡ್ತಿರೋದು
ಕುದುರೆ ಹಾಂ ಇದನ್ನು ಪ್ಲ್ಯಾನ್ ಮಾಡ್ತಾಯಿದ್ವಿ. ಯಾವಾಗ ಯುದ್ಧದ ಪರಿಸ್ಥಿತಿಯಲ್ಲಿ ಅಷ್ಟು ಹೈಟಲ್ಲಿ ಕ ರಾತ್ರಿ ಹೊತ್ತು ಬೆಟ್ಟದ ಮೇಲೆ ಇದನ್ನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಎಲ್ಲ ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಆಮೇಲೆ ಸ್ವಲ್ಪ ಟೈಮ್ ಆಯ್ತು ಅಂತಂದು ಸರ್ ಮೇ ಚಲ್ತಾವು ಅಂತಂದು ಮೇಲ್ ಬಡಿದೆ. ಮತ್ತೆ ನಾನು ಬಂಕರ್ ಹತ್ರ ಬಂದೆ. ಅಲ್ಲಿಂದ ಬಂದು ಫೈರಿಂಗ್ ಸ್ಟಾರ್ಟ್ ಆಗ್ತಿತ್ತು. ಏಳನೇ ತಾರೀಕು ಬೆಳಗಿನ ಜಾವ, ಆರನೇ ತಾರೀಕು ಮತ್ತೆ ಹಂಗೆ ಕೌಂಟರ್ ಅಟ್ಯಾಕ್ ಅಟ್ಯಾಕ್ ನಡೀತಾ ಇತ್ತು. ಏಳನೇ ತಾರೀಕು ಬೆಳಗಿನ ಜಾವದವರೆಗೂ ನಾವು ಎಲ್ಲಿವರೆಗೂ ಇನ್ನು ಒಂದೇ ಒಂದು ಬಂಕರ್ ಉಳ್ಕೊಂಡಿದ್ದೆ ಅವ್ರದ್ದು.
ಅವ್ರದ್ದು.
ಅದನ್ನು ವಶಪಡಿಸ್ಕೊಂಡು ಫೋರ್ ಏಟ್ ಸೆವೆನ್ ಫೈವ್ ಗೆದ್ದಾಗುತ್ತೆ. ಸೊ ಅಲ್ಲಿವರೆಗೂ ಹೋಗ್ಬಿಟ್ಟಿದ್ದೀವಿ ನಾವು.
Like it is ninety five percent done.
Yeah, just one bunker left. ನನ್ನ ಕಡೆ ಒಂದು ಒಂದು ಎ ಕೆ ಫೋರ್ಟಿ ಸೆವೆನ್ ಇದೆ, ಬಲಗಡೆ ಒಂದು ದೊಡ್ಡ ಬಂಡೆಗಲ್ಲು, ಬಂಡೆಗಲ್ಲು ಆಚೆ ಅವ್ರದ್ದು ಕೊನೆಯ ಪೋಸ್ಟ್. ನಂಗೆ ಹೆಂಗೆ ಅಂದರೆ ಎಲ್ ಶೇಪ್ ಬಂಕರ್ ಇದೆ, ನಾನು ಒಂದು ಕಡೆ ಕುತ್ಕೊಂಡಿದ್ದೀನಿ, ನನ್ನ ಜವಾನ್ಸ್ ಇಬ್ಬರು ಆ ಕಡೆ ಕುತ್ಕೊಂಡಿದ್ದಾರೆ. ಅವ್ರು ಆ ಕಡೆಯಿಂದ ಫೈರ್ ಮಾಡಿದ್ದಾರೆ, ನಾನು ಈ ಕಡೆಯಿಂದ ಫೈರ್ ಮಾಡ್ತಿದ್ದೀನಿ.
ಅದು ಎಲ್ ಟೈಪು, ಅವ್ರು ಈ ಕಾರ್ನರು, ನೀವು ಈ ಕಾರ್ನರ್.
ಹ್ಞೂ ಒಂದು ಬಂಡೆಗಲ್ಲ, ಬಂಡೆಗಲ್ಲು ಈಚೆ ಇಬ್ಬರು ಸೈಡಿಗಿದ್ವಿ, ಅಲ್ಲಿಂದ ಫೈರ್ ಮಾಡಿಸ್ತಿದ್ವಿ ಇಬ್ಬರಿಗೂ. ಎಲ್ಲ ಅವ್ರು ಆ ಕಡೆಯಿಂದ, ನಾನು ಈ ಕಡೆಯಿಂದ, ಎಷ್ಟಾಗುತ್ತೋ ಅವ್ರು ಫೈರ್ ಮಾಡ್ತಾಯಿದ್ವಿ. ಏಳನೇ ತಾರೀಕು ಬೆಳಗಿನ ಜಾವ ಅವ್ರು ಹ್ಯಾಂಡ್ ಗ್ರೆನೇಡನ್ನು ಎಸಿತಾರೆ. ಹ್ಯಾಂಡ್ ಗ್ರೆನೇಡನ್ನು ಎಸೆದ್ರೆ, ಹ್ಯಾಂಡ್ ಗ್ರೆನೇಡ್ ತೋರಿಸಿದ್ನಲ್ಲ, ಪಿನ್ ತೆಗೆದು ಸರ ಎಸಿತಾರಲ್ಲ, ಹ್ಯಾಂಡ್ ಗ್ರೆನೇಡ್ ಎಸಿತಾರೆ. ನಾನು ಹಿಂಗೆ ಕುತ್ಕೊಂಡಿದ್ದೀನಿ ಎ ಕೆ ಫೋರ್ಟಿ ಸೆವೆನ್ ಐತೆ, ಅದು ಕಾ ಹ್ಯಾಂಡ್ ಗ್ರೆನೇಡ್ ಬಂದು ಇಲ್ಲಿ ಕಾಲ ಹತ್ರ ಬೀಳುತ್ತೆ. ಸೊ ಈಗ ನಾನು ನಾನು ಎದ್ದು ಓಡೋಕ್ಕಾಗಲ್ಲ, ಎದ್ದು ಓಡೋಕ್ಕಾಗಲ್ಲ ಅಂತಂದರೆ ಎಲ್ ಶೇಪ್ ಬಂಕರ್ ಇದೆ, ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಆ ಬಂಕರ್ ಎಂಟ್ರೆನ್ಸ್ ಇಲ್ಲಿದೆ. ಸೊ ನಾನು ಅದು ಇದನ್ನು ದಾಟಿ ಆ ಕಡೆ ಹೋಗ್ಬೇಕು. ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಗ್ರೆನೇಡ್ ಇಲ್ಲಿ ಬಿದ್ದಿದೆ, ಬಂಕರ್ ಎಂಟ್ರೆನ್ಸ್ ಇಲ್ಲಿದೆ. ಸೊ ಅದನ್ನು ದಾಟಿ ಆ ಕಡೆ ಹೋಗ್ಬೇಕು ಅಂದರೆ ಈ ಗ್ರೆನೇಡನ್ನು ತಡಾದ ಆ ಕಡೆ ಹೋಗಿ ನಾನು ಹೊರಗೆ ಹೋಗ್ಬೇಕು,
ಸೊ ನೀವು ಈಗ ಡೋರ್ ಹತ್ರ ಹೋಗ್ಬೇಕು ಅಂದರೆ ಗ್ರೆನೇಡ್ ದಾಟಲೇಬೇಕು,
ದಾಟಲೇಬೇಕು. ಸೊ ಹಂಗಾಗಿ ಅದನ್ನು ಆಗಲ್ಲ. ಆಮೇಲೆ ನಾವು ಎದ್ದೇಳ್ತೀವಿ ಅಂದರೆ ಗ್ರೆನೇಡ್ ಎಸ್ದಾಗ ಏನಾಗುತ್ತೆ, ಹರ್ಕತ್ತಾಗತ್ತೆ ಅಂತ ಗೊತ್ತು ಅವರಿಗೆ.
ಈಗ ಡಿಸ್ಟರ್ಬ್ ಆಗುತ್ತೆ ಅಂತ ಗೊತ್ತಾ?
ಅಂದರೆ ಯಾರಾದರೂ ಓಡ್ತಾರೆ, ಯಾರಾದ್ರೂ ಅಂದರೆ ಏನಾದ್ರು ಏನಾದ್ರು ಸ್ವಲ್ಪ ಮೂಮೆಂಟ್ ಆಗುತ್ತೆ ಅವ್ರದ್ದು ಅವ್ರು ಕಾಯ್ತಿರ್ತಾರೆ, ಮೂಮೆಂಟ್ ಆದ ತಕ್ಷಣ ಫೈರ್ ಮಾಡೋಣ ಅಂತ. ಸೊ ಅದು ಆಸ್ಪದ ಇಲ್ಲ. ಎಲ್ ಶೇಪ್ ಬಂಕರ್ ಇದೆ, ನಾನು ಆ ಆ ಕಾಲ ಹತ್ರ ಬಿದ್ದಿದೆ, ಆ ಕಾಲಿಂದ ಅದನ್ನು ಸ್ವಲ್ಪ ದೂರ ಸ್ವಲ್ಪ ದೂರ ಆದರೂ ಒದಿಬೋದು. ಬಟ್ ಅದನ್ನು ಒದ್ರೆ ನನ್ನ ಜವಾನ್ಸ್ ಹತ್ರನೇ ಹೋಗುತ್ತಲ್ಲ, ಮನಸ್ಸು ಹೆಂಗೆ ಒಪ್ಪತ್ತೆ ಆ ಗ್ರೇಡನ್ನ ನನ್ನ ಜವಾನ್ಸ್ ಹತ್ರ ಒದಿಲಿಕ್ಕೆ? ಮನಸ್ಸು ಒಪ್ಪಲ್ಲ, ಒಪ್ಪಲಿಲ್ಲ ಮನಸ್ಸು. ಮತ್ತು ಕಾನ್ಷಿಯಸ್ will not permit. ಮತ್ಲಬ್ ಹಾಂ ಅವ್ರ ಕಡೆ ಹೇಗೆ ಓದಿಲಿ?
ಯಾಕಂದ್ರೆ ನಿಮ್ಮ ಕೆಳಗಡೆ ಜವಾನ್ಸ್ ಇದ್ದಾರೆ ಎಲ್ಲರೂ, ಲೀಡಲ್ಲಿ ನೀವೇ ಇರ್ತೀರಿ. ನೀವು ನಿಮ್ಮ ಜವಾನ್ಸ್ನ ಮುಂದೆ ಹೋಗೋದು ನಾನು ಲಾಸ್ಟಲ್ಲಿ ಬರ್ತೀನಿ ನಂಗಿಲ್ಲ.
You will be surprised, officer to casualty rate ನೋಡಿ ಇದರಲ್ಲಿ ಆಫೀಸರ್ ಟು ಮೆನ್ ಕ್ಯಾಶುಯಾಲಿಟಿ ಅಂತ ಹೇಳ್ತೀವಿ. ಆಫೀಸರ್ ಟು ಮೆನ್ ಕ್ಯಾಶುಯಾಲಿಟಿ ಅಂದರೆ ಒಬ್ಬ ಎಷ್ಟು ಜನ ಜವಾನ್ಸಿಗೆ ಒಬ್ಬ ಆಫೀಸರ್ ತಿರ್ಕೊಂತಾರೆ ಅಂತ. ಈಗ ನಾನು ಒಬ್ಬನ ಲೀಡ್ ಮಾಡ್ತೀನಿ ನೂರಿಪ್ಪತ್ತು ಜನಕ್ಕೆ ಅಂದರೆ ಕ್ಯಾಶುಯಾಲಿಟಿ ರೇಟು ಅಷ್ಟೇ ಇರ್ಬೇಕು ತಾನೆ, ಹೆಚ್ಚು ಕಮ್ಮಿ ಅಷ್ಟೇ ಇರಬೇಕು. ಬಟ್ ಇಲ್ಲಿ ಹಂಗಿರಲ್ಲ. ನೀವು ನೀವು ಯೂಟ್ಯೂಬ್ ಇದರಲ್ಲಿ ಹೋಗಿ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿರಿ ಆಫೀಸರ್ ಟು ಮೆನ್ ರೇಷಿಯೋ ಒಂದೊಂದು casualty rate.
So officers death ಜಾಸ್ತಿ ಇರುತ್ತೆ.
ಹಾಂ, ಇಂಡಿಯನ್ ಆರ್ಮಿದಲ್ಲಿ officers rate, officer casualty rate is the highest. Officers always lead from the front, ಯಾವಾಗಲೂ ಮುಂದಿಂದ ಲೀಡ್ ಮಾಡ್ತಾರೆ ಆಫೀಸರ್.
ಸೊ ಅವ್ರು ಅವರೇ ಫಸ್ಟ್ ಪರ್ಸನ್.
ಎಸ್, ಗ್ರೆನೇಡ್ ಬಂದು ಬಿತ್ತಲ್ಲ, ಆವಾಗ ಅದು ಒದೆಯೋಕ್ಕೂ ಆಗಲ್ಲ, ಎದ್ದು ಹೋಗೋಕ್ಕೂ ಆಗಲ್ಲ. ಸೊ ನನಗೆ ಟ್ರೈನಿಂಗಲ್ಲಿ ಹೇಳ್ಕೊಟ್ಟಿರ್ತಾರೆ. ಟ್ರೈನಿಂಗ್ ಅಲ್ಲಿ ಗ್ರೆನೇಡ್ದ ಡಿಸೈನ್ ಹೇಗಿರುತ್ತೆ ಅಂದರೆ ನಾಲ್ಕು ಸೆಕೆಂಡ್ ಇಲ್ಲ ಏಳು ಸೆಕೆಂಡ್ ಟೈಮ್ ಲ್ಯಾಗ್ ಇರುತ್ತೆ. Four to seven seconds time lag ಅಂತ ಹೇಳ್ತೀವಿ. ಅಂದರೆ ಪಿನ್ ತೆಗಿತೀರಾ, ಎಸಿತೀರಾ, ಎಸೆದು ಎಸೆದ ತಕ್ಷಣ ಬ್ಲಾಸ್ಟ್ ಆದರೆ ಎಸರಿಗೆ ಪೆಟ್ಟು ಬೀಳುತ್ತೆ. ಸೊ ಹಾಗಾಗಿ ಎಸೆದ ಮೇಲೆ ಅದು ಬೀಳಕ್ಕೆ ಒಂದು ಸ್ವಲ್ಪ ಟೈಮ್, ಆಮೇಲೆ ಬಿದ್ದು ಒಂದು ಸ್ವಲ್ಪ ಇಂಪ್ಯಾಕ್ಟ್ ಆಗ್ಬೇಕಂದ್ರೆ ಒಂದು ಮೂರು ನಾಲ್ಕು ಸೆಕೆಂಡ್ ನಂತರ ಬ್ಲಾಸ್ಟ್ ಆಗಬೇಕು. ಸೊ ಪಿನ್ ಎಸೆದ ತಕ್ಷಣ ನಾಲ್ಕು ಇಲ್ಲ ಏಳು ಸೆಕೆಂಡ್ ಮಧ್ಯೆ ಬ್ಲಾಸ್ಟ್ ಆಗುತ್ತೆ, ಅದು four to seven seconds blast ಆಗುತ್ತೆ. ಆಮೇಲೆ ಕಿಲ್ಲಿಂಗ್ ರೇಡಿಯಸ್ ಅಂತ ಹೇಳ್ತೀವಿ. ಇಲ್ಲೇನಾದ್ರೂ ಗ್ರೆನೇಡ್ ಬಿದ್ದರೆ ಸುಮಾರು ಒಂದು ಐದರಿಂದ ಹತ್ತು ಮೀಟರ್ ಏನಿರುತ್ತಲ್ಲ, depending upon type of grenade, constraint ಸ್ಪೇಸಲ್ಲಿ ಕುತ್ಕೊಂಡಿದ್ರೆ impact ಜಾಸ್ತಿ ಇರುತ್ತೆ. ಸೊ ಸುಮಾರು ಐದರಿಂದ ಹತ್ತು ಮೀಟರ್ ಚಿದ್ರ ಚಿದ್ರೆ ಆಗುತ್ತೆ. ಅಂಥ ಗ್ರೆನೇಡ್ ಬಂದು ಕಾಲ ಹತ್ರ ಬಿದ್ದಿದೆ. ನಾನು ಎದ್ದಳಕ್ಕಾಗಲ್ಲ, ಒದಿಯೋಕ್ಕಾಗಲ್ಲ. ಸೊ ನಾನು ಏನಾದರೂ ಮಾಡ್ಬೇಕಂದ್ರೆ ಒಂದು ನಾಲ್ಕು ಸೆಕೆಂಡ್ ಐದು ಸೆಕೆಂಡಲ್ಲಿ ಮಾಡಬೇಕು. ಅದನ್ನು ಎತ್ಕೊಂಡೆ ವಾಪಸ್ ಎಸಲಿಕ್ಕೆ ಹೋದೆ. ಇಮ್ಯಾಜಿನ್ ಮಾಡಿ, ಹಬ್ಬದಲ್ಲಿ ಯಾವುದಾದ್ರು ಒಂದು ಪಟಾಕಿ ಹೊಡಿತೀರಾ ಅಂದರೆ ಎಷ್ಟು ದೂರ ಓಡೋಗ್ತೀರಾ, ಬಟ್ ಅಲ್ಲಿ ಲೈವ್ ಗ್ರೆನೇಡ್ ಅದನ್ನು ಎತ್ಕೊಂಡೆ ವಾಪಸ್ ಎಸಿಲಿಕ್ಕೆ ಹೋದೆ. ಬಟ್ ನೀವು ಏನಾದರೂ ಒಂದು ಎಸಿಬೇಕು ಅಂತಂದರೆ ಫುಲ್ ಒಂದು ಹಿಂಗೆ ಪ್ರಾಪರ್ ಹಿಂಗೆ ಕತ್ಕೊಂಡು ಕೈಯಲ್ಲಿ ಫುಲ್ ಸ್ವಿಂಗ್ ಸಿಕ್ಕರೆ ನಿಮ್ಗೆ ಅದು ಸ್ವಲ್ಪ ದೂರ ಹೋಗ್ಬಿಡುತ್ತೆ. ನಾನೊಂದು ಕನ್ಸ್ಟೆಂಟ್ ಸ್ಪೇಸಲ್ಲಿ ಕುತ್ಕೊಂಡಿದ್ದೆ, ಹಾಗಾಗಿ ನಂಗೆ ಕೈ ಫುಲ್ ಬಿಸೋಕ್ಕಾಗ, ಅದು ರಾಂಗ್ ಸೈಡ್, ನೀವು ಹಿಂಗೆ ಎಸೆಯೋದು ಈಸಿ, ಹಿಂಗೆ ಎಸೆಯೋದು ಕಷ್ಟ, ರಾಂಗ್ ಸೈಡಿಗೆ ಎಸೆಯೋದು ಕಷ್ಟ ಆಗಿತ್ತು ನನಗೆ. ಎತ್ಕೊಂಡೆ ವಾಪಸ್ ಎಸಲಿಕ್ಕೆ ಹೋದೆ, ಪ್ರಾಪರ್ ಕೈ ಸ್ವಿಂಗು ಸಿಗಲಿಲ್ಲ. ಅದು ಬಂಡೆಗಲ್ಲಿಗೆ ಬಡಿತು, ಉರುಳಿ ಬಂದು ಮತ್ತೆ ನನ್ನ ಕಾಲ ಹತ್ರ ಬಿತ್ತು. ಆ ಒಂದು ನಾಲ್ಕು ಸೆಕೆಂಡಲ್ಲಿ ನಾವು ಎರಡು ಮೂರು ಸೆಕೆಂಡ್ ಕಳ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಒನ್ ಆಡ್ ಸೆಕೆಂಡ್ ಟು ಇನ್ನು ಒಂದು ಸೆಕೆಂಡಲ್ಲೇ ಬ್ಲಾಸ್ಟ್ ಆಗುತ್ತೆ. ಪರಮೇಶ್ವರ್ ಅವರೇ, ಎಷ್ಟು ಸಾವನ್ನ ಎಷ್ಟು ಹತ್ತಿರದಿಂದ ನೋಡಿದ್ದೀನಿ ಅಂದರೆ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಆ ಬಂಡೆಗಲ್ಲಿ ಹೇಗೆ ಬಡಿತು, ಉರುಳಿ ಬಂತು, ಹೇಗೆ ಕೆಳಗೆ ಬಿತ್ತು, ಹೇಗೆ ನಿಂದಿರ್ತು, ಹೇಗೆ ಸೌಂಡ್ ಮಾಡ್ತು, ಎಲ್ಲ ನೆನಪಿದೆ ನನಗೆ. ಅಷ್ಟು ಹತ್ತಿರದಿಂದ ಸಾವು ನೋಡಿದ್ದೀನಿ. ಅದನ್ನು ಬಿದ್ದ ತಕ್ಷಣ ಅಂದ್ಕೊಂಡೆ, ನವೀನ್ ನೀನು ಬದುಕಲ್ಲ ಇನ್ನು, ಅದು ಇನ್ನು ಎನಿ ಸೆಕೆಂಡ್ ಬ್ಲಾಸ್ಟ್ ಆಗುತ್ತೆ, ನೀನು ನಿನ್ನ ಸತ್ ನೀನೇನು ಮುಗೀತು, ನಿನ್ನ ನವೀನ್ ನಿನ್ನ ಉಳಿಯಲ್ಲ. ಇದು ಸುದ್ದಿ ಯಾವಾಗ ನಿನ್ನ ತಂದೆ ತಾಯಿಗೆ ಹೋಗುತ್ತೋ ನಿನ್ನ ತಂದೆ ತಾಯಿಗೆ ದುಃಖ ಹಾಗೇ ಆಗುತ್ತೆ. ಬಟ್ ನಾನು ಹೀಗೇನಾದರೂ ಕುತ್ಕೊಂಡ್ರೆ ಆ ಗ್ರೆನೇಡ್ ಸಿಡಿದ್ರೆ ಮ್ಯಾಕ್ಸಿಮಮ್ ಇಂಪ್ಯಾಕ್ಟ್ ಎಲ್ಲ ಮೇಲಿನ ಭಾಗಕ್ಕೆ ತಾನೇ. ಹಿಂಗೆ ಕುತ್ಕೊಂಡಿದ್ದೀನಿ ಅಂದರೆ ಎಲ್ಲ ಇಂಪ್ಯಾಕ್ಟ್ ಇಲ್ಲೇ ಬರುತ್ತೆ ಅಷ್ಟು ಹತ್ತಿರದಿಂದ. ಆ ಇಂಪ್ಯಾಕ್ಟ್ ಇಲ್ಲೇ ಆದರೆ ವಾಪಸ್ ಏನು ನವೀನ್ ಏನು ಉಳಿಯುತ್ತೆ, ನವೀನ್ದ ಏನು ಉಳಿಯುತ್ತೆ? ಎಲ್ಲೋ ಒಂದಿಷ್ಟು ಮಾಂಸ ತುಂಡುಗಳು ಛಿದ್ರ ಛಿದ್ರಾಗಿ ಬಿದ್ದಂಥ ಮಾಂಸದ ತುಂಡುಗಳು, ಎಲುಬು ತುಂಡುಗಳನ್ನ ಗೋಣಿ ಚೀಲದಲ್ಲಿ ಹಾಕಿ ಕಳಿಸಿದ್ರೆ ಮನೆಗೆ, ನಮ್ಮ ತಂದೆ ತಾಯಿಗೆ ಅದನ್ನು ಹೇಗೆ ಎಕ್ಸೆಪ್ಟ್ ಮಾಡ್ತಾರೆ, ಹೇಗೆ ಒಪ್ತಾರೆ ಅದನ್ನು? ಕೊನೆ ಪಕ್ಷ ನನ್ನ ತಂದೆ ತಾಯಿಗೆ ನನ್ನ ಮುಖ ನೋಡೋ ಒಂದು ಅವಕಾಶ ಮಾಡಿಕೊಡ್ಬಾರ್ದ ದೇವರೇ? ನಾನು ಬದುಕಲ್ಲ ಅಂತ ಗೊತ್ತು, ಬಟ್ ಅಟ್ಲೀಸ್ಟ್ ಕೊನೆ ಪಕ್ಷ ನನ್ನ ತಂದೆ ತಾಯಿಗೆ ನನ್ನ ಮುಖ ನೋಡೋ ಅವಕಾಶ ಮಾಡಿಕೊಡು ದೇವರೇ ಅಂತ ಒಂದೇ ಒಂದು ಪ್ರಾರ್ಥನೆ. ಅದನ್ನು ಮಾಡ್ತಾ ಮಾಡ್ತಾ ಆ ಬಂಕರ್, ಆ ಬಂಡೆಗಲ್ಲು ಮತ್ತು ಅದು ಬಂಕರ್ ಇದಿತ್ತೆ ಅಂತಲ್ಲ, ಕೊನೆ ಭಾಗ ಏನಂತಲ್ಲ, ಅದ್ರಿಗೆ ಸಣ್ಣ ಗ್ಯಾಪ್ ಇತ್ತು, ಅಲ್ಲಿ ಜಿಗಿದ್ಬಿಟ್ಟೆ.
ಜಿಗಿದ ತಕ್ಷಣ ಅದು ಗ್ಯಾಪ್ ಸಣ್ಣದು, ಈ ಬಂಡೆಗಲ್ ಹಿಂದ್ಗಡೆ ಮೇಲಿನ ಭಾಗ ಹೋಗುತ್ತೆ, ಕಾಲು ಹೊರಗಡೆ ಉಳ್ಕೊಳುತ್ತೆ, ಆ ಗ್ರೆನೇಡ್ ಸಿಡಿಯುತ್ತೆ. ಈ ಥರ ಒಂದು ಬ್ಲಾಸ್ಟ್ ಆಗುತ್ತಲ್ಲ ಪರಮೇಶ್ವರ್ ಅವರೇ, ಏ ನಿಮ್ಗೆ ಯಾವುದಾದ್ರೂ ಏನಾದರೂ ಒಂದು ಸಣ್ಣ ನೋವಾಯಿತು, ನೀವು ಏನಾದರೂ ಒಂದು ಬಿಸಿ ಪಾತ್ರೆ ಮುಟ್ತೀರಾ, ಇಲ್ಲ ಬಿದ್ದ ತಕ್ಷಣ ಗಾಯ ಆಗುತ್ತಲ್ಲ, ಗಾಯ ಆದ ತಕ್ಷಣ ನಿಮಗೆ ಬ್ರೈನಿಗೆ ಸೆನ್ಸ್ ಹೋಗ್ಬಿಡುತ್ತೆ, ನಿಮ್ಗೆ ಕಾಲಿಗೆ ಪೆಟ್ಟು ಬಿತ್ತು, ಕೈಗೆ ಪೆಟ್ಟು ಬಿತ್ತು, ಕೈ ಸುಡ್ತು ಅನ್ನೋದು ಗೊತ್ತಾಗ್ಬಿಡುತ್ತೆ. ಬಟ್ ಗ್ರೆನೇಡ್ ಸಿಡಿದಾಗ ನಿಮ್ಗೆ ಗೊತ್ತಾಗಲ್ಲ. It was it's like a shock. Immediate pain ಶುರು ಆಗಲ್ಲ, ಇಮಿಡಿಯೇಟ್ ಗೊತ್ತಾಗಲ್ಲ. ನನಗೆ ಗೊತ್ತಾಗಲ್ಲ ನಾನು ಬದುಕಿದ್ದೀನೋ ಸತ್ತಿದ್ದೀನೋ ಗೊತ್ತಾಗ್ತಾ ಇಲ್ಲ ನನಗೆ. ಒಂದು ಹದಿನೈದು ಸೆಕೆಂಡ್ ನನಗೆ ಕಿವಿಯಲ್ಲಿ ಗುಯ್ಗುಟ್ಟ ಸೌಂಡ್ ಬರ್ತಾ ಇದೆ, ಆ ಬಂಕರ್ ಏನು ಇದ್ದಿದ್ದೆಲ್ಲ ಅದು ಕೊಲ್ಯಾಪ್ಸ್ ಆಗಿಬಿಟ್ಟಿದೆ, ಎಲ್ಲ ಕಡೆ ಡಸ್ಟ್ ಆಗಿದೆ. ಹದಿನೈದು ಸೆಕೆಂಡ್ ಆಗಿರ್ಬೋದು ಏನೋ, ಅಷ್ಟರಲ್ಲಿ ನನಗೆ ಏನೋ ಒಂದು ಕೇಳ್ತಾ ಇದೆ. ಅಲ್ಲಿ ಅವ್ರು ಪಾಕಿಸ್ತಾನದವ್ರು ಓಡಿ ಬರೋದು ಕೇಳ್ತಾ ಕೇಳಿಸ್ದಂಗೆ ಆಗ್ತದೆ. ಕೌಂಟರ್ ಅಟ್ಯಾಕ್ ಲಾಂಚ್ ಮಾಡಿದ್ದಾರೆ ಅವ್ರು. ಅವ್ರು ಈ ಬಂಕರ್ ಹತ್ರ ಓಡಿ ಬರ್ತಾ ಇದ್ದಾರೆ. ನಾವು ಕುಂತಿದ್ದ ಬಂಕರ್ ವಶಪಡಿಸ್ಕೊಳ್ಬೇಕಂತ ಅವ್ರು ಓಡಿ ಬರ್ತಾ ಇದ್ದಾರೆ. ಒಂದು ಹದಿನೈದು ಸೆಕೆಂಡ್ ನಂತರ ಏನೋ ಒಂದು ಸ್ವಲ್ಪ ಡಸ್ಟ್ ಸೆಟಲ್ ಆಗ್ತಾ ಇದೆ. ನಾನು ಏನು ಫಸ್ಟ್ ಕಂಡಿದ್ದು ನಾನಂದರೆ, ನಮ್ಮ ಯೂನಿಫಾರ್ಮ್ ಹಾಕೊಂಡಂಥ ಒಬ್ಬ ವ್ಯಕ್ತಿ ಫೈರ್ ಮಾಡ್ತಾ ಮಾಡ್ತಾ ಓಡಿ ಬರ್ತಾ ಇದ್ದಾರೆ. ಓಡಿ ಬಂದು ಎದುರಿಗೆ ನಿಂತ್ಕೊಂಡಿದ್ದಾರೆ. ಬಂದು ನಿಂತ್ಕೊಂಡು ಫಸ್ಟ್ ಮಾತು ಹೇಳಿದ್ದವರು, ನವೀನ್ ತು ಡರ್ನಾ ನೈ ಮೈ ಆಗ್ಯಾವು. ನವೀನ್ ಅಣ್ಣ ಅಣ್ಣ ಅಂತಿದ್ರು, ಅಣ್ಣ ತು ಡರ್ನಾ ನೈ ಮೈ ಆಗ್ಯಾವು. ಯಾರಪ್ಪ ಅಂತಂದು ಕಂಡುಬಿಟ್ಟು ನೋಡಿದ್ರೆ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಎದುರಿಗೆ ನಿಂತ್ಕೊಂಡಿದ್ದಾರೆ. ಎದುರಿಗೆ ನಿಂತ್ಕೊಂಡು ಅವಾಗ ನಾನು ಅವ್ರನ್ನ ನೋಡಿದ ತಕ್ಷಣ ನನಗೆ ನನಗೆ ಅವಾಗ ಅನಿಸಿದ್ದು, ನನಗೆ ರಿಯಲೈಸ್ ಆಗಿದ್ದು ನಾನು ಇನ್ನೂ ಬದುಕಿದ್ದೀನಿ ಅಂತ. ಅವಾಗ ಅಂದ್ಕೊಂಡೆ ನಾನು, ನವೀನ್ ನೀನು ಇಲ್ಲಿವರೆಗೂ ಸತ್ತಿಲ್ಲ, ಗ್ರೆನೇಡ್ ಇಷ್ಟು ಹತ್ತಿರ ಬ್ಲಾಸ್ಟ್ ಆದ್ರೆ ಸತ್ತಿಲ್ಲ ಅಂದರೆ ನೀನು ಇನ್ಮೇಲೆ ಸಾಯಲ್ಲ ಅಂತಂದೆ. ಇ ಕೆ ಫೋರ್ಟಿ ಸೆವೆನ್ ಅಲ್ಲಿ ಆ ಬ್ಲಾಸ್ಟಿಗೆ ಅದಕ್ಕೆ ಲೆಫ್ಟ್ ಸೈಡಿಗೆ ಬಿದ್ದುಬಿಟ್ಟಿತ್ತು.
ನಿಮ್ಮದು
ಹಾಂ, ಅದನ್ನು ಎತ್ಕೊಂಡೆ, ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ
ಹಾಂ, ಅವ್ರ ಅಂದ್ರೆ ಕೌಂಟರ್ ಅಟ್ಯಾಕ್ ಬರ್ತಾ ಇದೆಯಲ್ಲ, ಲಾಂಚ್ ಆಗಿದೆ, ಅದನ್ನು ಆ ಕೌಂಟರ್ ಅಟ್ಯಾಕನ್ನ ನಾವು ತಡಿಲಿಲ್ಲದ್ರೆ ರನ್ ಮಾಡಿ ನಮ್ಗೆ ಓವರ್ ರನ್ ಮಾಡಿಬಿಡ್ತಾರೆ ಅವರು. ಹಾಗಾಗಿ ಇ ಕೆ ಫೋರ್ಟಿ ಸೆವೆನ್ ತೊಗೊಂಡು ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಜವಾನ್ಸಿಗೂ ಗೊತ್ತಾಗ್ಬಿಡುತ್ತೆ ಅಷ್ಟರೊಳಗೆ ನವೀನ್ ಸಾಬ್ಗೂ ಚೋಟ್ಲಗಿ ಅಂತ, ಅವರು ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೇಗೋ ಅಷ್ಟು ಅಷ್ಟು ವಾಲ್ಯೂಮ್ ಆಫ್ ಫೈರ್ ಜಾಸ್ತಿ ಆಗೋದ್ರಿಂದ ಹೇಗೋ ಮಾಡಿ ಆ ಕೌಂಟರ್ ಅಟ್ಯಾಕನ್ನು ತಡಿತೀವಿ. ಅಲ್ಲಿಂದ ಎರಡು ಕಾಲಿಗೆ ಪೆಟ್ಟು ಬಿದ್ದಿದೆ, ಎದ್ದೇಳಕ್ಕಾಗಲ್ಲ. ಅವಾಗ ನಾನು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಈ ಕೈ ಹಿಡಿದಾರೆ, ನನ್ನ ಕೈ ಹಿಡಿದು ಎಳಿತಾರೆ ಹಿಂಗೆ ಹೊರಗಡೆ. ಎಳೆದು ಸುಮಾರು ಒಂದು ಹತ್ತು ಹದಿನೈದು ಮೀಟರ್ ಕೆಳಗಡೆ ಕರ್ಕೊಂಡು ಹೋಗ್ತಾರೆ. ಕೆಳಗಡೆ ಎಳ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಎಳ್ಕೊಂಡೆ. So you are train to it.
ಹಾಂ,
ಅಂದರೆ ಕಲ್ಲು ಬಂಡೆ ಮೈಯೆಲ್ಲ ಕಿತ್ತೋಗ್ತಿರುತ್ತೆ.
ಎಸ್ ಎಸ್ ಹ್ಞೂ ಏನು ಮಾಡೋಕ್ಕಾಗಲ್ಲ. ಅವಾಗ ಎತ್ಕೊಂಡು ಹಿಂಗೆ ಹಿಂಗೆ ಅಂದರೆ ಮೇಲೆ ಐಸ್ ಇರೋದ್ರಿಂದ ಜಾರಕ್ಕೆ ಸ್ವಲ್ಪ ಈಸಿ ಆಗಿತ್ತು. ಒಂದು ಹದಿನೈದು ಮೀಟ್ರ್ ಕರ್ಕೊಂಡು ಹೋದ್ರೆ ಕಡೆಗೆ ಕರ್ಕೊಂಡೋಗಿ ನನ್ನ ನವೀನ್ ಅದು ತು ಜಾಕೆ ನೀಚೆ ಟ್ರೀಟ್ಮೆಂಟ್ಲಲ್ಲೇ ಮೈ ಹಾಗೆ ಬಡಾತಾ ಹೂಂ ಅಂತಂದು ನಾನು ಇನ್ನು ಯುದ್ಧವನ್ನು ಮುಂದುವರ್ಸ್ತೀನಿ, ನೀನು ಕೆಳಗೆ ಹೋಗಿ ಟ್ರೀಟ್ಮೆಂಟ್ ತಗೋ ಅಂತ. ಈ ಶೇರ್ಷಾ ಮೂವಿದಲ್ಲಿ ಈ ಸೀನ್ ಕ್ಯಾಪ್ಚರ್ ಆಗಿದೆ. ಶೇರ್ಷಾ ಅಂತ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರು ಬಯೋಪಿಕ್ ಇದು. ಆ ಮೂವಿದಲ್ಲಿ ಈ ಸೀನ್ ತೋರಿಸಿದ್ದಾರೆ.
ಸೊ ಅವ್ರು ಎಳೆಯೋದು ನಿಮ್ಮನ್ನೇ ಅಲ್ಲಿ ಬರುತ್ತಲ್ಲ, ಅದಾದಮೇಲೆ ಅವ್ರು ಓಡ್ತಾರೆ.
ಹಾಂ, ಎಸ್, ಅವರು ಅದನ್ನು ಆ ಸೀನಲ್ಲಿ ಹೆಂಗಿದೆ ಅಂತಂದರೆ, ಅವ್ರು ಬಂದು ಕೆಳಗಡೆ ನೀನು ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ನಾನು ಅಲ್ಲಿ ಹೇಳ್ತಿದ್ದೀನಿ, ಸರ್ ಮುಜೆ ನಿಚೆ ಮತ್ ಬೀಜೋ, I want to fight, ಮುಜೆ ಲಡ್ನಾ sir, I want to fight, I want to fight ಅಂತಂದು ಅಲ್ಲಿ ಬರುತ್ತೆ. I want to fight sir, I want to fight ಅಂತ ಹೇಳ್ತಿದ್ದೀನಿ. ನನಗೆ ಇವತ್ತು ನಾನು ಯೋಚನೆ ಮಾಡಿ ನೋಡಿದರೆ ನನಗೆ ಗೊತ್ತಿಲ್ಲ ನಾನು ಯಾಕೆ ಆ ಮಾತನ್ನು ಹೇಳಿದೆ ಅಂತ. ಯಾಕಂದರೆ ಎರಡೂ ಕಾಲಿಗೆ ಪೆಟ್ಟು ಬಿದ್ದಿದೆ, ಎದ್ದೇಳಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ, ಏನು ಮಾಡ್ತಿದ್ದೆ ನಾನು ಅಲ್ಲಿ ಇದ್ಕೊಂಡು, ನಾನು ಏನು ಕಾಂಟ್ರಿಬ್ಯೂಟ್ ಮಾಡ್ತಿದ್ದೆ.
ಬಟ್ ಏನಂದರೆ ನನ್ನ ಜವಾನ್ಸಿಗೆ ನಾನು ಏನು ಹೇಳಿದ್ದೆ, ನಾನು ಅಲ್ಲಿಂದ point four eight seven five ಗೆಲ್ಲೋವರೆಗೂ ವಾಪಸ್ ಬರಲ್ಲ ಅಂತ ಏನು ಹೇಳಿದ್ನಲ್ಲ, ಅದಕ್ಕೆ ನನಗೆ ವಾಪಸ್ ಬರೋಕ್ಕೆ ಇಷ್ಟ ಇರಲಿಲ್ಲ. ನಾನು ಏನು ಮಾಡ್ತಿದ್ದೋ ಬಿಡ್ತಿದ್ನೋ, ಅಲ್ಲಿಂದ ಬಂದರೆ ನಾನು ಹೆಣ ಬರಬೇಕಿತ್ತು. ಬಟ್ ನಾನು ಅಲ್ಲಿಂದ ಜೀವಂತ ಬರೋಕ್ಕೆ ಇಷ್ಟ ಇರಲಿಲ್ಲ. ನಾನು ಇನ್ನೂ ಫೈಟ್ ಮಾಡಬೇಕಾಗಿತ್ತಲ್ಲ, ಎಷ್ಟಾಗುತ್ತೋ ಅಷ್ಟು. ಬಟ್ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರು ನನ್ನ ಸೀನಿಯರ್, ಅವ್ರು ಹೇಳ್ತಾರೆ, ಇಲ್ಲ ನೀನು ಟ್ರೀಟ್ಮೆಂಟ್ ತೊಗೋಬೇಕು, ನೀನು ಕೆಳಗೆ ಹೋಗಲಿಲ್ಲದ್ರೆ ಇಲ್ಲೇ you will bleed to death, ನೀನು ರಕ್ತ ಸೋರಿ ಇಲ್ಲೇ ಸಾಯ್ತೀಯ, ಏನು ಪಾಯಿಂಟ್ ಅದರಿಂದ ಅಂದ್ರೆ ಸರಿ ಸರ್ ಅಂತಂದು ನಾನು ಅವ್ರು ಇನ್ನೂ ನನ್ನ ನಾ ಹಿಂಗೆ ಫಿಸ್ಟ್ ಇಬ್ಬರು ಫಿಸ್ಟ್ ಮೀಟ್ ಮಾಡ್ತಾರೆ, ನಾನು ಭುಜ ತಡ್ತಾರೆ, ಅವ್ರ ಮೇಲೆ ಓಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಾನು ಕೆಳಗೆ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಸೊ ನಿಮ್ಮನ್ನು ಕ್ಯಾರಿ ಮಾಡಿಬಿಟ್ರು.
ತಗೊಳ್ತಾ ತಗೊಳ್ತಾ ಸುಮಾರು ಒಂದು ನೂರ ಐವತ್ತು ಮೀಟ್ರ್ ಕ್ರಾಲ್ ಮಾಡಿರ್ಬೇಕು ನಾನು. ಯಾಕಂದ್ರೆ ಆ ಸ್ಟ್ರೆಚ್ ಎಕ್ಸ್ಪೋಸ್ ಆಗಿದೆ ಭಾಳ, ಅಂದರೆ ಯಾರೂ ಬಂದು ಹೊತ್ಕೊಳಕ್ಕಾಗಲ್ಲ. ನೂರೈವತ್ತು ಮೀಟ್ರ್ ಸ್ಟ್ರೆಚ್ ಕ್ರಾಲ್ ಮಾಡ್ತಾ ಮಾಡ್ತಾ ಹೋಗ್ತೀನಿ. ಒಂದು ಬಂಡೆಗಲ್ಲಿ ಹಿಂದೆ ಹೋಗಿ ಕುತ್ಕೊಂಡೆ. ಹಿಂದೆ ಕುತ್ಕೊಂಡು ಹಿಂಗೆ ತಿರುಗಿ ನೋಡ್ತೀನಿ, ನಾನು ಎಲ್ಲೆಲ್ಲ ಆ ಕಾಲು ಎಳ್ಕೊಂಡ್ ಬಂದಿದ್ದೆ, ನಾನು ಎಲ್ಲೆಲ್ಲಿ ಜಾರ್ಕೊಂಡು ಬಂದಿದ್ದೆ, ತಳ್ಕೊಂಡು ಬಂದಿಲ್ಲ, ಅಲ್ಲೆಲ್ಲ ರಕ್ತದ ಕಲೆಗಳು ಕಾಣ್ತಾ ಇದೆ. ಹೆಂಗಾಗಿದೆ ನನ್ನ ಕಾಲು ಅಂತಂದರೆ, ಕಾಲು ನನ್ನ ಈ ಕಾಲು ಏನು ಸ್ಟೇಟ್ ಆಗಿದೆ ಅಂತ ನೋಡ್ಕೊಳೋಣ ಅಂತಂದರೆ, ಎಡಗಾಲು ನೋಡಿದ್ರಲ್ಲ, ಆ ಟೋ ಬ್ಲಾಸ್ಟ್ ಆಗಿಬಿಟ್ಟಿದೆ. ಆ ಟೋದಲ್ಲಿ ಏನೂ ಉಳ್ಕೊಂಡೇ ಇಲ್ಲ. ಆ ಶೂ ಎಷ್ಟಿಷ್ಟು ದಪ್ಪ ದಪ್ಪ ಶೂ ಹಾಕೊಂಡಿರ್ತೀವಿ, ಅದು ಐಸ್ ಇದಾಗಬಾರ್ದು, ಅಂದರೆ ಕಾಲು ಹೆಪ್ಪು ಕಟ್ಟು ಹೆಪ್ಪುಗಟ್ಟಿಬಿಡುತ್ತೆ ಆ ಥಂಡಿಗೆ, ಅದಕ್ಕೆ ದಪ್ಪ ಶೂಸ್ ಹಾಕಿರ್ತಾರೆ. ಬಲಗಡೆ ಶೂಸ್ ಎಷ್ಟೋ ಸ್ವಲ್ಪ ಉಳ್ಕೊಂಡಿತ್ತು, ಆ ಬಲಗಡೆ ಶೂಸ್ ಹಿಂಗೆ ತೆಗಿತೀನಿ, ಎಷ್ಟು ರಕ್ತ ತುಂಬಿಕೊಂಡಿತ್ತು ಆ ಬಲಗಡೆ ಶೂಸಲ್ಲಿ ತೆಗೆದ ತಕ್ಷಣ ಅದರಿಂದ ರಕ್ತ ಎಷ್ಟು ಸೋರ್ತಂದರೆ ಕೆಳ ಬಿಳಿ ಐಸ್ ಎಲ್ಲ ಕೆಂಪು ಹಾಕೋಬಿಡ್ತು. ಆ ಕಣ್ಣಿಗೆ ಕಟ್ಟದಂಗಿದೆ. ನಾನು ಇನ್ನೂ ತೆಗೆದಿದ್ದ ರಕ್ತ ಐಸ್ ಮೇಲೆ ಸೋರಿದ್ದು. ನನ್ನ ಬಲಗಾಲ್ ಫುಲ್ ಜೋತಾಡ್ತಾ ಇದೆ. ಹಿಂಗೆ ಹಿಂಗೆ ಹಿಡಿದು ನಾನು ಹಿಂಗೆ ಯಾರಾದರೂ ಹಿಂಗೆ ಎಳೆದಿದ್ರೆ ಕಿತ್ಕೊಂಡ್ಬಂದ್ಬಿಡೋದು, ಅಷ್ಟು ಜೋತಾಡ್ತಾ ಇದೆ. ಅವಾಗ ನನ್ನ ಜವಾನ್ ಒಬ್ಬನು ಬರ್ತಾನೆ, ನನ್ನ ಹೆಗಲ ಮೇಲೆ ಹೊತ್ಕೊಂತಾನೆ ಹಿಂಗೆ ಒಬ್ಬನೇ.
ಒಬ್ಬರೇ.
ಅವ ಇಬ್ಬಿಬ್ರು ಬಂದು ಓದೋಕ್ಕಾಗಲ್ಲ, ಫೈರಿಂಗ್ ಆಗ್ತಾ ಇದೆ ಇನ್ನು. ಹೆಗಲ ಮೇಲೆ ಕುತ್ಕೊಂಡು ಒಂದು ಬಂಡೆಗಲ್ಲಿಂದ ಇನ್ನೊಂದು ಬಂಡೆಗಲ್ಲಿ ಓಡ್ತಾ ಇದ್ದಾನೆ. ಅದು ಓಡೋದಂದ್ರೆ ಹಂಗೆ ಹೊತ್ಕೊಂತಾನೆ, ಓಡ್ತಾನೆ, ಕೆಳಗೆ ಬೀಳ್ತಾನೆ, ಮತ್ತೆ ಎತ್ಕೊಂತಾನೆ, ಎರಡು ನಿಮಿಷ ತಡಿತಾನೆ, ಮತ್ತೆ ಇನ್ನೊಂದು ಬಂಡೆಗಲ್ಲಿ ಕೆಳಗಡೆ ಓಡೋಕೆ ನೋಡ್ತಾ ಇದ್ದಾನೆ. ಅಷ್ಟರಲ್ಲೂ ಕೂಡ ಅವ್ರು ಫೈರ್ ಮಾಡೋದು ಕಾಣ್ತಾ ಇದೆ ನನಗೆ. ಆ ಬುಲೆಟ್ಗಳು ಹೋಗಿ ಐಸಲ್ಲಿ ಸಿಡಿತಾ ಇದೆ, ಅದು ನನಗೆ ಕಾಣ್ತಾ ಇದೆ. ಅವಾಗ ಗೊತ್ತಾಗಲ್ಲ ಏನು ಸಾಧ್ಯ ಏನು ಅಸಾಧ್ಯ, ಇದು ಹೆಂಗೆ ಆಗುತ್ತೋ ಇಲ್ಲೋ ಅನ್ನೋದು ನಿಮ್ಗೆ ಅದು ಆ ಸೆನ್ಸ್ ಇರಲ್ಲ. ನನ್ನನ್ನು ಹೊತ್ಕೊಂಡು ಓಡ್ತಾ ಇದ್ದಾನೆ, ನನಗೆ ಜೀವದ ಭಯದಕ್ಕಿಂತ ನಾನು ಹಿಂತಿರುಗಿ ನೋಡ್ತಾ ಇದ್ದೀನಿ, ನನ್ನ ಕಾಲೆಲ್ಲಾದರೂ ಕಳ್ಸ್ಕೊಂಡು ಬಿದ್ದುಬಿಡ್ತಾ, ಆ ಕಾಲು ಸಪ್ರೇಟಾಗಿ ಕೆಳಗೆ ಬಿದ್ದು ಬಿದ್ದಿದ್ದಿತ್ತ, ಅದು ಬಿದ್ದರೆ ತೊಗೊಂಡು ಹೋಗೋಣ, ಕೆಳಗಡೆ ಹೋಗಿ ಕೊಟ್ಟು ಡಾಕ್ಟರ್ ಸ್ಟಿಚ್ ಮಾಡಪ್ಪ ಅಂತ ಹೇಳಿ ಆ ಒಂದು ಸ್ಟೇಟಲ್ಲಿದ್ದೆ ನಾನು ಅವಾಗ. ಆ ಕಾಲು ಫುಲ್ ಜೊತಾಡ್ತಾ ಇರೋದು ನೋಡಿ ಎಲ್ಲರೂ ಬಿದ್ದು ಬಿಡುತ್ತೆ ಅನ್ನೋದು ಹೆದರಿಕೆ ನನಗೆ. ಎಷ್ಟೋ ದೂರ ಈ ಥರ ಬಿದ್ದು ಎದ್ದೇಳ್ತಿದ್ದೇನೆ, ಬೀಳ್ತಿದ್ದೇನೆ, ಕೆಳಗೆ ಕರ್ಕೊಂಬಂದ, ಸ್ವಲ್ಪ ಎಷ್ಟೋ ದೂರ ಕರ್ಕೊಂಬಂದ ನನಗೆ. ಕರ್ಕೊಂಬಂದ ಮೇಲೆ ನನ್ನನ್ನು ಸ್ಟ್ರೆಚರಲ್ಲಿ ಮಲಗಿಸ್ತಾರೆ. ಸ್ಟ್ರೆಚರಲ್ಲಿ ಮಲಗಿಸಿ ಅಲ್ಲಿಂದ ನನ್ನನ್ನು ಕೆಳಗೆ ಇವ್ಯಾಕ್ಯುವೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇಬ್ಬರು ಹೊತ್ಕೊಂಡು ಕೆಳಗೆ ಬರ್ತಾ ಇದ್ದಾರೆ. ಪರಮೇಶ್ವರ ಹೇಳ್ತೀನಿ, ಆ ನೋವು ಇದ್ದೇ ಇರುತ್ತೆ, ಅವ್ರ ನಡೆಕೆ ಕಷ್ಟ. ಅಷ್ಟರಲ್ಲಿ ನಾನು ಎಷ್ಟು ಕಡೆ ಎಷ್ಟು ಕಡೆ ಅವ್ರು ಜಾರ್ತಿದ್ದಾರೆ, ನಾನು ಎಷ್ಟು ಕಡೆ ಕೆಳಗಡೆ ಸ್ಟ್ರೆಚರಿಂದ ಬೀಳಿಸಿದ್ದಾರೆ, ಮತ್ತೆ ಎತ್ತಿ ಸ್ಟ್ರೆಚರ್ ಮೇಲೆ ಹಾಕ್ತಾ ಇದ್ದಾರೆ. ಹಾಂ, ನಾನು ಹಿಂಗೆ ನನ್ನನ್ನು ಎತ್ತಿದ್ರೆ ಹಿಂಗೆ, ನಾನು ಹಿಂಗೆ ಭುಜ ಹಿಡ್ಕೊಂಡು ಹಿಂಗೆ ಎತ್ತಿದ್ರೆ ಕಾಲು ಇನ್ನೊಬ್ಬನ ಹಿಡ್ಕೊಂಡು ಎತ್ತಾನೆ, ಕಾಲು ಏನು ಹಿಡ್ಕೊಂಡು ಎತ್ತಾನೆ, ಮೊಣಕಾಲ ಹತ್ರ ಹಿಡ್ಕೊಂಡು ಎತ್ತಬೇಕು, ಇನ್ನೊಂದು ಕಾಲು ಅದು ಇನ್ನೊಂದು ಕೆಳಗೆ ಬೀಳ್ತಾ ಇದೆ. ಅದನ್ನು ಎತ್ತಿ ಸ್ಟ್ರೆಚರ್ ಮೇಲೆ ಮಲಗಿಸಿ ಕೆಳಗೆ ಕರೆ ಕರ್ಕೊಂಬಂದಾಗ ರಾತ್ರಿ ಆಗೋಗ್ಬಿಟ್ಟಿದೆ. ಮಧ್ಯ ಬರೋರೆಲ್ಲರೂ ನನಗೊಂದು ಅದೇನಂತಾರಲ್ಲ, ಸೆಮಿ ಅನ್ಕಾನ್ಷಿಯಸ್ ಸೆಮಿ ಕಾನ್ಷಿಯಸ್ ಅಂತ ಹೇಳ್ತಾರಲ್ಲ, ಹಾಗೆ ಫುಲ್ ಆರಾಮೂ ಇಲ್ಲ, ಫುಲ್ ಪ್ರಜ್ಞೆನೂ ತಪ್ಪಿಲ್ಲ, ಅರ್ಧಂಬರ್ಧ ಪ್ರಜ್ಞೆ ಇದೆ. ಆ ಸಮಯದಲ್ಲಿ ಮೇಲೆ ಬರೋರೆಲ್ಲರೂ ನಮ್ಮಲ್ಲಿ ಹೆಂಗೆ ಅಂತಂದರೆ, ಮೇಲೆ ಬರೋರೆಲ್ಲರೂ ಅಫ್ಸರ್ ಬರ್ತಾ ಇದ್ದಾರೆ, ಜೈ ಹಿಂದ್ ಸಾಬ್ ಅಂತ ಸಲ್ಯೂಟ್ ಮಾಡ್ತಾರೆ. ಅದನ್ನು ಮಾಡ್ಬೇಕಾರೆ ಅದನ್ನು ನಾನು ನೋಡಿ ಜೈ ಹಿಂದ್ ಜೈ ಹಿಂದ್ ಅಂತ ಇದ್ದೀನಿ. ನಾನು ಅವಾಗ ಅನಿಸ್ತಿದೆ ನಾನು ಬದುಕಬೇಕು, ನಾನು ಬದುಕಬೇಕು, ನಾನು ಹಾಂ ನಾನು ಬದುಕಬೇಕು ಬದುಕಬೇಕು ಅನ್ನಿಸ್ತಾ ಇದೆ.
ಸ್ಟ್ರೆಚರ್ ಮೇಲೆ ಮಲ್ಕೊಂಡು
ಅದನ್ನು ಕೇಳಿ ಅದನ್ನು ಕೇಳಿ ಎಚ್ಚರ ಆಗ್ತಾ ಇದೆ ನನಗೆ. ಬೆಳಗಿನ ಜಾವ ಪೆಟ್ಟು ಬಿದ್ದಿದ್ದು ಕೆಳಗಡೆ ಕರ್ಕೊಂಬಂದಾಗ ರಾತ್ರಿಯಾಗಿ ಹೋಗ್ಬಿಟ್ಟು ಕತ್ಲಾಗಿ ಹೋಗಿ ಕತ್ಲಾಗಿದೆ, ನನಗೆ ಟೈಮ್ ಗೊತ್ತಿಲ್ಲ, ಕತ್ಲಾಗಿ ಹೋಗಿತ್ತು. ಅದು ಡಾಕ್ಟರ್ ನಂಗೆ ಏನೇ ಹೇಳಿದ ನೆನಪಿದೆ, ಬಂದು ನೋಡಿದ ತಕ್ಷಣ ಹೇಳಿದಾಗ, Naveen it's a miracle you have survived ಅಂತ, ನೀ ಹೆಂಗೆ ಬದುಕಿದೆಯಾ ಗೊತ್ತಿಲ್ಲ, ಈ ರಕ್ತ ಫುಲ್ ಸೋರೋಗಿದೆ, ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತಿದೆ.
ಇದು ಗ್ರೆನೇಡ್ ಅಟ್ಯಾಕ್.
ಸೊ ಅಲ್ಲಿಂದ ಇನ್ನೊಂದು ಹಾಸ್ಪಿಟ್ಲ್ ಕಳಿಸ್ಬೇಕಿತ್ತು. ಅಲ್ಲಿ ಕೆಳಗಡೆ ಬಂದಾಗ ತಕ್ಷಣ ಅಲ್ಲಿಂದ ಬ್ಯಾಂಡೇಜ್ ಮಾಡಿ ನನಗೆ ಇನ್ನೊಂದು ಹಾಸ್ಪಿಟಲ್ ಅಂದರೆ ಒಂದು ಟೆಂಟಲ್ಲಿ ಕಳಿಸ್ಬೇಕಿತ್ತು. ಅಲ್ಲಿಂದ ಹೆಲಿಕಾಪ್ಟರ್ ಬಂದು ಕರ್ಕೊಂಡು ಹೋಗ್ಬೇಕು. ಆ ಆ್ಯಂಬುಲೆನ್ಸಲ್ಲಿ ಮಲಗಿಸಿದರೆ ಪರಮೇಶ್ವರ್ ಅವರೇ, ಇನ್ನೂ ಎಷ್ಟು ಚೆನ್ನಾಗಿ ನೆನಪಿದೆ ಅಂದರೆ, ಎರಡು ಎರಡು ಇಬ್ಬರು ಪೇಷಂಟ್ ಕೆಳಗಡೆ ಇದ್ದಾರೆ, ನಾನೊಬ್ಬನ ಮೇಲಿದ್ದೀನಿ. ಮೇಲಂದರೆ ನಾನು ಹಿಂಗೆ ಕಣ್ಣಿಗೆ ಎಷ್ಟು ಇಷ್ಟು ರೂಫ್ ಇದೆ, ಇಲ್ಲೇ ರೂಫ್ ಇದೆ. ಆ್ಯಂಬುಲೆನ್ಸ್ ಡ್ರೈವರ್ಗೆ ಏನು ಹೇಳಿರ್ತಾರೆ ಅಂತಂದರೆ, ಎಲ್ಲೂ ನಿಂದ್ರಿಸಂಗಿಲ್ಲ ಅವನು, ಲೈಟ್ ಆನ್ ಮಾಡಿಕೊಂಡು ಜಾಸ್ತಿ ಹೊತ್ತು ಓಡೋಂಗಿಲ್ಲ, light on off on off ಮಾಡ್ಕೊಂಡು ಓಡಬೇಕು. ಲೈಟ್ ಜಾಸ್ತಿ ಹೊತ್ತು ಆನ್ ಮಾಡಿದರೆ ಶೆಲ್ಲಿಂಗ್ ಆಗುತ್ತೆ, ನಿಂದಿರಿಸಿದ್ರೆ ಶೆಲ್ಲಿಂಗ್ ಆಗುತ್ತೆ. ಹಾಗಾಗಿ ಅವ್ನು ಫುಲ್ ಸ್ಪೀಡಲ್ಲಿ ಓಡ್ಬೇಕು. ನಿಮ್ಗೆ ಆ ಆ ರೋಡ್ ಹೆಂಗಳು ಹೆಂಗಿರುತ್ತೆ, ಫುಲ್ ಗುಂಡಿ ತೋಡಿರುತ್ತೆ. ಅಲ್ಲಂದ್ರೆ ಮಳೆ ಐಸ್ ಬೀಳೋದ್ರಿಂದ ಕ್ಲೀನ್ ಮಾಡೋದ್ರಿಂದ ಗುಂಡಿಗಳು ಹಾಗೆ ಆಗ್ತವೆ. ಆ ಫುಲ್ ಸ್ಪೀಡಲ್ಲಿ ಹೋಗ್ತಿದ್ದೆ ನಾವು, ಶೆಲ್ಲಿಂಗ್ ಆಗಬಾರ್ದು ಅಂತ. ನನ್ನ ಕಾಲು ಫುಲ್ ಪುಟಿತಾ ಇದೆ. ಅಪ್ಪ ಇಷ್ಟು ನೋವು ಅನುಭವಿಸಿದ್ದೀನಿ, it's A ಹೆಲ್ ಅಂತಾರಲ್ಲ ಅದು. ಆ ಜಾಕೆಟನ್ನು ಆ ಜಾಕೆಟನ್ನು ಕಚ್ಚಿದ್ರೆ ಜಾಕೆಟ್ ಕಚ್ಚಿ ಅದ್ರ ಇದು ಕೈ ಮೇಲೆ ಗುರ್ತು ಬಿದ್ದಿರ್ತಿತ್ತು, ಅಷ್ಟು ಜೋರ ಕಚ್ಕೊಂಡಿದ್ದು. ನಾನು ಅಫ್ಸರ್ ಆಗೋ ಹೇಳ್ಬೋದಾಗಿತ್ತು ನಾವು ನಿಂದ್ರಸ ಅಂತ. ನಾನು ನಿಂದ್ರಸ ಅಂತ ಹೇಳಿದ ಅವ್ನು ನಿಂದ್ರಿಸಿದ್ರೆ, ಶೆಲ್ಲಿಂಗ್ ಆಗಿದ್ದರೆ, ಒಬ್ಬ ಡ್ರೈವರು, ಒಬ್ಬ ನರ್ಸಿಂಗ್ ಅಸಿಸ್ಟೆಂಟ್, ನಾನು, ನನ್ನ ಜೊತೆ ಇಬ್ಬರು ಪೇಷಂಟ್, ಅವ್ರ ಸಾವಿಗೆ ಯಾರು ಕಾರಣ? ಸೊ ಅದನ್ನು ಹೇಳೋಕ್ಕಾಗ್ತಾ ಇಲ್ಲ, ನಾವು ಅನುಭವಿಸೋಕ್ಕಾಗ್ತಾ ಇಲ್ಲ. ಎಷ್ಟೋ ದೂರ ಕರ್ಕೊಂಬರ್ತಾರೆ, ಕರ್ಕೊಂಬಂದು ಅಲ್ಲೊಂದು ಟೆಂಟಲ್ಲಿ ನನ್ನ ಮಲಗಿಸ್ತಾರೆ. ಅಲ್ಲಿ ಡಾಕ್ಟರ್ ಇರ್ತಾರೆ, ನನಗೊಂದು ಇಂಜೆಕ್ಷನ್ ಕೊಟ್ಟು ಮಲಗಿಸ್ಬಿಡ್ತಾರೆ. ಇಂಜೆಕ್ಷನ್ ಕೊಟ್ಟು ನೀನು ನಾಳೆ ಬೆಳಗ್ಗೆ ಆಗ್ತಿದ್ದಂಗೆ ಹೆಲಿಕಾಪ್ಟರ್ ಬರುತ್ತೆ, ಇಲ್ಲಿಂದ ನಿನ್ನ ಹೆಲಿಕಾಪ್ಟ್ರಲ್ಲಿ ಕಳಿಸ್ತೀವಿ, ನಿನಗೆ ಅರ್ಜೆಂಟ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಬೆಳಗ್ಗೆ ಆಗ್ತಿದ್ದಂಗೆ ಹೆಲಿಕಾಪ್ಟ್ರಲ್ಲಿ ಕಳಿಸ್ತೀವಿ ಅಂತ ಇಂಜೆಕ್ಷನ್ ಕೊಟ್ಟು ಮಲಗಿಸ್ತಾರೆ. ಮೇಲೆ ನಡೀತಾ ಇದೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಆಗುತ್ತೆ, ಹೆಲಿಕಾಪ್ಟರ್ ಬಂದು ಕಾಯ್ತಾ ಇದೆ, ನನ್ನನ್ನು ಹೆಲಿಕಾಪ್ಟ್ರಲ್ಲಿ ಮಲಗಿಸ್ತಾರೆ. ನರ್ಸಿಂಗ್ ಅಸಿಸ್ಟೆಂಟ್ ಜೊತೆಗೆ ಬರ್ತಾರೆ. ನರ್ಸ್ ಹೆಲಿಕಾಪ್ಟರ್ ಟೇಕ್ ಆಫ್ ಆಗುತ್ತೆ. ಶ್ರೀನಗರ ಇಲ್ಲ ಉಧಂಪುರ್ ಕರ್ಕೊಂಡು ಹೋಗ್ಬೇಕಿತ್ತು ನನಗೆ ಅವಾಗ. ಹೆಲಿಕಾಪ್ಟರ್ ಟೇಕ್ ಆಫ್ ಆಗುತ್ತೆ, ಸ್ವಲ್ಪ ದೂರ ಹೋಗ್ತೀವಿ. ದೂರ ಇನ್ನೇನು ಫ್ಲೈಟ್ ಈ ಹತ್ತಿರ ಹಾರಕ್ಕೆ ಶುರುವಾಗಿರ್ತೀವಿ, ಸ್ವಲ್ಪ ದೂರ ಹೋಗಿರ್ತೀವಿ. ನರ್ಸಿಂಗ್ ಅಸಿಸ್ಟೆಂಟ್ ನನ್ನನ್ನು ಎದ್ದೇಳಿಸ್ತಾರೆ. ಎದ್ದೇಳಿಸಿ ಸಾಬ್ ಕೋಟ್ ಅನ್ಕೋಟ್ ಹೇಳ್ತಾರೆ, ಸಾಬ್ ಡಾಕ್ಟರ್ನೇ ಉಟ್ನೆ ಸೆ ಮನಾ ಕಿಯಾ ಹುವಾ, ಡಾಕ್ಟರ್ ಎದ್ದೇಳ್ಬೇಡ ಅಂತ ಹೇಳಿದ್ರೆ, ಬಟ್ ಅಲ್ಲಿ ನೋಡಿ point four eight seven five ಮೇಲೆ ಭಾರತದ ಬಾವುಟ ಹಾರ್ತಾ ಇದೆ ಅಂತ ಹೇಳಿದ್ರು. ಅದನ್ನು ಕೇಳಿ ಇಷ್ಟು ಖುಷಿ ಆಯ್ತು ನನಗೆ. ಅವಾಗ ಅಂದ್ಕೊಂಡೆ, Naveen, the mission has been accomplished. ನಿನಗೇನು ಭಾರತೀಯ ಸೇನೆ ಏನೋ ಒಂದು ಟಾಸ್ಕನ್ನು ಕೊಟ್ಟಿತ್ತಲ್ಲ ಅದು ಕಂಪ್ಲೀಟ್ ಆಗಿದೆ. ನೀನು ಸಾಯ್ತೀಯೋ ಬದುಕ್ತೀಯೋ ಅದು that is irrespective, that's immaterial. The task has been completed, the mission has been accomplished. ನೀನು ಏನೋ ಆದರೂ ಕೂಡ, ನೀನೇನೋ ಸತ್ರು ಕೂಡ, ಯಾವಾಗ ಯಾವಾಗ ಕಾರ್ಗಿಲ್ ಯುದ್ಧದ ಬಗ್ಗೆ ಮಾತಾಡ್ತಾರೆ, ಯಾವಾಗ ಯಾವಾಗ ಫೋರ್ ಏಟ್ ಸೆವೆನ್ ಫೈವ್ ಬಗ್ಗೆ ಮಾತಾಡ್ತಾರಲ್ಲ, ಅವಾಗ ಕ್ಯಾಪ್ಟನ್ ನವೀನ್ ನಾಗಪ್ಪ ನೆನ್ಸ್ಕೊಂತಾರೆ.
ಅಂತ ಖುಷಿಯಾಗಿ ಎದ್ದು ಕುತ್ಕೊಂಡು ಸಲ್ಯೂಟ್ ಮಾಡಿದೆ. ಆ ನ್ಯಾಷನಲ್ ಫ್ಲ್ಯಾಗ್ ನಾನು ಹೆಲಿಕಾಪ್ಟರಲ್ಲಿ ಕುತ್ಕೊಂಡಿದ್ದೀನಿ, ಮೇಲ್ಗಡೆಯಿಂದ point four eight seven five ತುದಿ ಕಾಣ್ತಾ ಇದೆ, ಭಾರತದ ಬಾವುಟ ಕಾಣ್ತಾ ಇದೆ. ಅದನ್ನು ಸಲ್ಯೂಟ್ ಮಾಡಿದೆ. ಸಲ್ಯೂಟ್ ಮಾಡಿ ಮಲ್ಕೊತಾ ಇದ್ದೀನಿ. ಆವಾಗ ನರ್ಸಿಂಗ್ ಅಸಿಸ್ಟೆಂಟ್ ಮತ್ತೊಂದು ಮಾತನ್ನು ಹೇಳ್ತಾರೆ, ಸಾಬ್ ಇಸ್ಕೆಲೆ ಹಮನೆ ಕಿಮ್ಮತ್ ಚುಕಾಯಿ ಅಂತ, ಇದಕ್ಕೊಂದು ದೊಡ್ಡ ತ್ಯಾಗ ಬಲಿದಾನ ಕೊಡಬೇಕಾಗಿ ಬಂತು ಅಂತ. ಉಸ್ತಾದ್ ಅಂತ ಕರಿತೀವಿ, ಉಸ್ತಾದ್ ಹಮ್ನೆ ಕ್ಯಾ ಕಿಮ್ಮತ್ ಚುಕಾಯಿ ಅಂದ್ರೆ ಏನು ಏನು ನಾವು ಏನು ಸ್ಯಾಕ್ರಿಫೈಸ್ ಮಾಡಬೇಕಾಯ್ತು ಅಂತ. ಸಾಬ್ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ನಹಿ ರಹೆ ಅಂತ. ಅದೊಂದು ಎಂಥ ಆಘಾತ ಆಯಿತು ನನಗೆ ಅಂತಂದರೆ ಇನ್ನೂ ಚೆನ್ನಾಗಿ ನೆನಪಿದೆ ನನಗೆ. ಅವ್ರು ನನ್ನ ಭುಜ ತಟ್ಟಿ ನೀನು ಕೆಳಗಡೆ ಹೋಗ, ನಾನು ಹೋ ಮೇಲ್ಗಡೆ ಹೋಗ್ತೀನಿ ಅಂದ್ರಲ್ಲ, ಅವ್ರು ಗಲೆ ಲಗ್ನ ಯಾರು ನಜಾನೆ ಕೊಂಸಿ ಮೂಲಕ ತಾಕ್ರಿ ಹೋಗಿ ಅಂದಿದ್ರಲ್ಲ, ಬಹುಶಃ ಅವ್ರಿಗೆ ಏನು ಅನ್ಸಿತ್ತೋ ಏನೋ, ಅದು ಏನು ಇನ್ಸ್ಟಿಟ್ಯೂಷನ್ ಇತ್ತೋ ಏನೋ ಅವ್ರಿಗೆ, ಏನೋ ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ರೋ ಏನೋ. ಅದೇ ಹೇಳಿದ್ನಲ್ಲ, ವಿಧಿ ಆಟ ಅಂತ ಹೆಂಗೆ ಹೆಂಗೆ ಇರುತ್ತೆ ನೋಡಿ. ಇದನ್ನು ಕೇಳಿದ ತಕ್ಷಣ ಆ ಕ್ಷಣದ ಅದ್ರ ಆದಮೇಲೆ ನಂಗೆ ಬಹುಶಃ ಏನೂ ನೆನಪಿಲ್ಲ. ಅನ್ಕಾನ್ಷಿಯಸ್ ಆಗಿ ಆ ಸ್ಟ್ರೆಚರಲ್ಲಿ ಮಲ ಬಿದ್ದೆ ಅನಿಸುತ್ತೆ. ಅಲ್ಲಿಂದ ನನಗೆ ಶ್ರೀನಗರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಎಚ್ಚರಾಗಿದ್ದು. ಶ್ರೀನಗರ್ ಹಾಸ್ಪಿಟ್ಲಲ್ಲಿ ಎರಡು ದಿನ ಟ್ರೀಟ್ಮೆಂಟ್ ಮಾಡ್ತಾರೆ, ಇನ್ಫೆಕ್ಷನ್ ಕಂಟ್ರೋಲಿಗೆ ಬರ್ತಿರಲಿಲ್ಲ ಅಂತ ಅಲ್ಲಿಂದ ಡೆಲ್ಲಿ ಕಳಿಸ್ತಾರೆ By air.
By air.
ಆ ಬೈ ಏರ್ ಕಳಿಸಿದ್ದು ಹೆಂಗೆ, ನಮ್ಮದು ಅದೊಂದು ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ ಇದೆ, ಅಂದರೆ ಬರೀ ಟ್ರಾನ್ಸ್ಪೋರ್ಟ್ಗೆ ಅಷ್ಟೇ ಯೂಸ್ ಮಾಡ್ತಾರೆ ಅದನ್ನು. ಅಲ್ಲಿ ಹೆಂಗೆ ಅಂದರೆ ಸೀಟ್ ಚೇರ್ ಇರಲ್ಲ, it's only transport aircraft. ಅಲ್ಲಿ ಕೆಳಗಡೆ ಒಂದಿಷ್ಟು cargo, ಅಲ್ಲಿ ಹುಕ್ಕುಗಳಿರ್ತವೆ.
Cargo,
ನಮ್ಮನ್ನು ಸ್ಟ್ರೆಚರಲ್ಲಿ ಮಲಗಿಸಿದರೆ ಅದನ್ನು ಸ್ಟ್ರೆಚರ್ನ ಹುಕ್ಕಿಗೆ ಕಟ್ತಾರೆ. ನಾನು ಹಿಂಗೆ ಹಿಂಗೆ ಕಣ್ಬಿಟ್ಟು ನೋಡಿದರೆ ಈ ಕಡೆ ಆ ಕಡೆ ಎಲ್ಲಿವರೆಗೂ ಕಾಣುತ್ತಲ್ಲ, ಎಲ್ಲಿವರೆಗೂ ಕಣ್ಣು ಹೋಗುತ್ತಲ್ಲ ಅಲ್ಲಿವರೆಗೂ ಬರೀ ಪೇಷಂಟ್ಸ್ ಇದ್ದಾರೆ. ಅಲ್ಲಿಂದ ಹಾಂ ವಾರ್ ಪೇಷಂಟ್ಸ್, ಎಲ್ಲರೂ ಪೆಟ್ಟು ಬಿದ್ದವರು, ಎದ್ದಳಕ್ಕಾಗಲಿಲ್ದರು, ನಿಂದ್ರಕ್ಕಾಗಲಿಲ್ದವರು, ಅವರೆಲ್ಲ ಡೆಲ್ಲಿಗೆ ಬರ್ತಾರೆ.
ಇವರು ವಾರ್ ಪೇಷಂಟ್ಸು.
ಡೆಲ್ಲಿಯಿಂದ ನಮಗೆ ಬೇಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಸುಮಾರು ಇಪ್ಪತ್ತೊಂದು ತಿಂಗಳಿದ್ದೆ ಹಾಸ್ಪಿಟ್ಲಲ್ಲಿ. ಎಂಟು ಮೇಜರ್ ಸರ್ಜರಿ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಹೆಂಗೆ ಅಂತಂದರೆ ಪ್ರತಿದಿನ ಈ ಇನ್ಫೆಕ್ಷನ್ ಕಂಟ್ರೋಲಿಗೆ ಬರ್ತಾ ಇಲ್ಲ, ಪ್ರತಿದಿನ ಬ್ಯಾಂಡೇಜ್ ಮಾಡ್ತಾರೆ. ಅದನ್ನೇ ಅದು ಏನೋ ಅಂತಿದ್ರು, ಅದು ಈ ಆರೆಂಜ್ ಕಲರ್ದು ಏನೋ ಒಂದು ಇದು ಬರ್ತಿತ್ತು, ಅದನ್ನು ಹಾಕಿ ಕ್ಲೀನ್ ಮಾಡ್ತಾರೆ, ಎಲ್ಲ ಕ್ಲೀನ್ ಮಾಡಿ ಬ್ಯಾಂಡೇಜ್ ಮಾಡ್ತಾರೆ. ಒಂದಿನ ಎರಡು ದಿನ ಬಿಟ್ಟು ಓಪನ್ ಮಾಡ್ತಾರೆ, ಮತ್ತು ಅದೇ ಥರ ಪಸ್ ಆಗಿರ್ತಿತ್ತು, ಸ್ಮೆಲ್ ಬರ್ತಾ ಇತ್ತು, ನೋವು ಆಗ್ತಾ ಇತ್ತು, ಹಾರಿಬಲ್ ಇತ್ತು ಅದು. ಮಾಡಿ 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 ಏನೋ ಕಂಟ್ರೋಲಿಗೆ ತರ್ತಾರೆ. ಸುಮಾರು ಒಂದು ಇಪ್ಪತ್ತೊಂದು ತಿಂಗಳು ಹಾಸ್ಪಿಟ್ಲಲ್ಲಿ ಎಂಟು ಮೇಜರ್ ಸರ್ಜರಿ. ಅದಾದ ನಂತರ ನನಗೆ ಮೆಡಿಕಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ, medically unfit to serve in the defence forces ಅಂತ. ಅಲ್ಲಿಂದ ಸೈನ್ಯದಿಂದ ಬಿಡುಗಡೆ ಆಗ್ತೀನಿ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಅಲ್ಲಿಂದ ನನಗೆ ಡೆಲ್ಲಿ ಏರ್ಪೋರ್ಟಿಗೆ ಡಾಕ್ಟರ್ ಬಂದಿದ್ರು ಕಳ್ಸೋಕ್ಕೆ. ಯಾಕಂದ್ರೆ ನಾನು ಇನ್ನೂ ಅವಾಗ ಕ್ರಚಸ್ಸಲ್ಲಿದ್ದೆ. ಫೋಟೋದಲ್ಲಿ ಏನು ಕ ಕೋಲ್ ಹಿಡ್ಕೊಂಡು ನಿಂತಿದ್ದು ನೋಡಿದ್ರಲ್ಲ, ಆ ಫೋ ಅದೇ ಥರ. ಅಲ್ಲಿಂದ ಏರ್ಪೋರ್ಟಿಗೆ ಬಂದಾಗ ಡಾಕ್ಟರ್ ಬಂದು ಹೇಳಿದ್ರು, Naveen, for the rest of your life ನೀನು ನಿನ್ನ ಜೀವನ ಪರ್ಯಂತ ಸಪೋರ್ಟ್ ಇಲ್ಲದೆ ಓಡಾಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಅಂತಿಲ್ಲ, ಬಟ್ ನೀನು ಸಪೋರ್ಟ್ ತೊಗೊಂಡೇ ಓಡಾಡಬೇಕಾಗತ್ತೆ ಅಂದರು. ಅಲ್ಲಿಂದ ಫ್ಲೈಟ್ ಹತ್ತಿದೆ. ಫ್ಲೈಟ್ ಹತ್ತಿ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಂದ ನಮ್ಮ ಅಣ್ಣ ಬಂದಿರು ಕರ್ಕೊಂಡು ಹೋಗೋಕ್ಕೆ.
ಅಷ್ಟೊಂದು ಗೊತ್ತಾಗಿತ್ತು ಮನೆಗೆ ವಿಷಯ?
ಹುಬ್ಳಿ ಹಾಂ, ಅಂದರೆ ಮನೆಗೆ ಸ್ವಲ್ಪ ಲೇಟಾಗಿ ಹೇಳಿದೆ.
ಮನೆಗೆ ಯಾವಾಗ ಗೊತ್ತಾಯ್ತು ವಿಷಯ?
ಲೇಟಾಗಿ ಅಂದರೆ ನಾನು ಹೇಳೋಕ್ಕೆ ಇಷ್ಟನೇ ಇರಲಿಲ್ಲ. ನಮ್ಮ ತಂದೆ ವಾಸ್ ಅ ಹಾರ್ಟ್ ಪೇಷಂಟ್, ಅವ್ರಿಗೊಂದ್ಸಲ ಸ್ಟ್ರೋಕ್ ಆಗಿತ್ತು. ಹಾಗಾಗಿ ಹೇಳೋದೇ ಬೇಡ ಅಂತಿದ್ದೆ ನಾನು. ಬಟ್ ನಮ್ಮನ್ನು ಹೇಗೆ ಅಂತಂದರೆ ಆರ್ಮಿದಲ್ಲಿ ಒಂದು ಫಾರ್ಮಾಲಿಟಿ ಇದೆ, ಡೇಂಜರಸ್ಲಿ ಇಲ್ ಲಿಸ್ಟ್ ಅಂತ ಪ್ಲೇಸ್ ಮಾಡ್ತಾರೆ. ಅಂದರೆ ಸಾವು ಮತ್ತು ಬದುಕು ಅನ್ನೋ ಮಧ್ಯೆ ಯಾರು ಹೋರಾಡ್ತಿರ್ತಾರಲ್ಲ, ಎನಿಥಿಂಗ್ ಹ್ಯಾಪನ್ ಅನ್ನೋರಿಗೆ ಡೇಂಜರಸ್ಲಿ ಇಲ್ ಲಿಸ್ಟ್ ಅಂತ ಡಿ ಐ ಎಲ್ ಅಂತ ಇದೆ. ಆ ಲೀಸ್ಟಲ್ಲಿ ಯಾರ್ಯಾರಿಗೆ ಪ್ಲೇಸ್ ಮಾಡ್ತಾರಲ್ಲ ಅವ್ರಿಗೇನಂತಂದರೆ ಅವ್ರ ತಂದೆ ತಾಯಿಗೆ, ಅವ್ರ ಪೇರೆಂಟ್ಸ್ಗೆ, ಅವ್ರ ನೆಕ್ಸ್ಟ್ ಆಫ್ ಕಿನ್ಗೆ ತಿಳಿಸ್ಬೇಕು, ಅರ್ಲಿಯೆಸ್ಟ್ ಪಾಸಿಬಲ್ ಅಪಾರ್ಚುನಿಟಿ ತಿಳಿಸ್ಬೇಕು ಅನ್ನೋದೊಂದು ರೂಲ್ ಇದೆ. ಹಾಗಾಗಿ ಡಾಕ್ಟರ್ ಬಂದು ನನ್ನನ್ನು ಕೇಳ್ತಾರೆ, it is better ಈಗ ನಾವು ಹೇಳೋದಕ್ಕಿಂತ as per the rules we have to inform your parents because anything might happen. ಅದಕ್ಕೆ ನಮ್ಗೆ ನಾಳೆ ಇದು ಬೇಡ ಅಂತಂದರೆ ತಿಳಿಸ್ಲೇಬೇಕು. ನಾವು ಏನಾದರೂ ಅಂದರೆ ಡಾಕ್ಟರ್ಸ್ ಏನಾದರೂ ಫೋನ್ ಮಾಡಿ ಹೇಳಿದ್ರೆ ನಿಮ್ಮ ತಂದೆ ತಾಯಿ ಇನ್ನೂ ಹೆದರ್ಕೊಂತಾರೆ ಏನಾಗಿದ್ದೇನೋ ಅಂತ. ಅದು it's better ನೀನು ಫೋನ್ ಮಾಡಿ ಹೇಳಿದ್ರೆ ಉತ್ತಮ, at least that assurance will be there ಅದೇ ಅಂತ.
ನೀನು ಇದೆಯಾ ಅಂತ.
ಸೊ ಹಾಗಾಗಿ ನನ್ನನ್ನು ಫೋನ್ ಮಾಡಿಕೊಡ್ತಾರೆ. ಹಾಗಾಗಿ ನಮ್ಮ ಅಣ್ಣನ ಹತ್ರ ಮಾತಾಡ್ತೀನಿ ಫಸ್ಟ್ ನಾನು, ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳ್ತೀನಿ. ಸೊ ಅವನು ನಮ್ಮ ತಾಯಿಗೆ ಹೇಳೋಕ್ಕಿಂತ ಮುಂಚೆ ಅವ್ನು ಬರ್ತಾನೆ ಫಸ್ಟ್ ನನ್ನ ನೋಡೋಕೆ ಡೆಲ್ಲಿಗೆ,
ಫ್ರಮ್ ದಾವಣಗೆರೆ.
ಫ್ರಮ್ ದಾವಣಗೆರೆ. ದಾವಣಗೆರೆ ಬಂದು ನೋಡಿ, ಡೆಲ್ಲಿಲಿ ಬಂದು ನೋಡಿ, ಹಾಸ್ಪಿಟ್ಲಲ್ಲಿ ನೋಡಿ, ಆಮೇಲೆ ಎರಡು ಜನ ಎರಡು ದಿನ ನನ್ನ ಜೊತೆಗಿರ್ತಾನೆ. ಆಮೇಲೆ ಹೋಗಿ ನಮ್ಮ ತಾಯಿಗೆ ಹೇಳ್ತಾನೆ ಈ ಥರ ಆಗಿದೆ ಅಂತ.
ಸೊ ಅವ್ರು ಪೂರ್ತಿ ನೋಡಿ ನಿಮ್ಮ ಕಾಲಿಗೆ ಏನಾಗಿದೆ ಅಂತ.
ಹಾಂ, ನಮ್ಮ ಆಮೇಲೆ ಅದು ನಮ್ಮ ತಾಯಿಗೆ ಗೊತ್ತಾದ ತಕ್ಷಣ ಅವರಿಗೆ ನಾನು ಮತ್ತೆ ಅವ್ರು ಫೋನ್ ಮಾಡ್ತಾರೆ ನನಗೆ, ನಾನು ಬರಬೇಡ ಅಂತ ಹೇಳಿದ್ರು ಕೇಳಲ್ಲ. ನೆಕ್ಸ್ಟ್ ಡೇ ಅವರು ಅವರು ಕೂಡ ಬರ್ತಾರೆ ನಾನು ನೋಡ್ಬೇಕಂತ. ಅವಾಗ ಅನ್ನಿಸ್ತು ನನಗೆ ನಮ್ಮ ತಾಯಿಗೆ ನಾನು ಭಾಳ ದುಃಖ ಕೊಟ್ಟನೇನೋ ಅಂತ. ನಾನು ಕಾಲಿನ ಸ್ಟೇಟ್ ನೋಡಿ ಅವರು ತುಂಬ ಬೇಜಾರು ಮಾಡ್ಕೊಂಡು, ಅವಾಗ ನನಗೂ ಭಾಳ ಬೇಜಾರಾಯ್ತು, ಹಿಂಗೆ ಇಷ್ಟು ನನಗೆ ನೋವು ಇದ್ದೇ ಇದೆ, ಬಟ್ ಅವ್ರಿಗೂ ನೋವು ಕೊಟ್ಟನಲ್ಲ ನಾನು ಅಂತಂದು I felt very bad. ಆದರೆ ಇವಾಗ ಹೆಂಗಿತ್ತು ನನ್ನ ಕಾಲಿನ ಸ್ಟೇಟ್ ಹೆಂಗಿತ್ತು ಅಂತಂದರೆ it was terrible, ಭಾಳನೇ ಇದಾಗಿತ್ತು. ನಮೀನ್ ನೀನು ಹಿಂಗೆ ಹಿಂಗೆ ವಾಪಸ್ ಬರಬಾರ್ದಾಗಿತ್ತು, ಎಷ್ಟು ನೋವು ಅನುಭವಿಸ್ತೀಯ ಅಂತಂದರು. ಸೊ that was all. ಬಂದೊಂದು ಅವರು ನನ್ನ ಜೊತೆಗೆ ಮೂರು ದಿನ ಇದ್ದರು. ಆಮೇಲೆ ಕ್ರಮೇಣ it was my leg started improving. ಇಪ್ಪತ್ತೊಂದು ತಿಂಗಳಲ್ಲಿ ಫಸ್ಟ್ ಸಿಕ್ಸ್ ಮಂತ್ಸ್ ಎಲ್ಲ ಎಲ್ಲದ ಬೆಡ್ ರಿಡನ್ನಲ್ಲೇ. It was very tough, very tough ಅಂತಂದರೆ ನಾನು ಫಸ್ಟ್ ಟೈಮ್ ಎಷ್ಟೋ ಒಂದು ಆರು ಏಳು ತಿಂಗಳಾದಮೇಲೆ ಫಸ್ಟ್ ಟೈಮ್ ನಡೆದಿರ್ಬೇಕು ಅದು ಕ್ರಚಸ್ಸಲ್ಲಿ ನಡಿವೆ ನಡೀತಾ ಇದ್ದೀನಿ. ನಾನು ಫೋಟೋ ತೋರಿಸ್ತೀನಿ ನಿಮ್ಗೆ, ಎಲಿಜಾರ್ ಎಲಿಜಾರ್ ರಾಡ್ ಅಂತ ಏನೋ ಅಂತಾರೆ ಅದಕ್ಕೆ. ಅದನ್ನು ವೂಂಡಿರೋದ್ರಿಂದ, ಗಾಯ ಇರೋದ್ರಿಂದ ಪ್ಲಾಸ್ಟರ್ ಹಾಕೋಕ್ಕಾಗಲ್ಲ. ಹಾಗಾಗಿ ಅದನ್ನು ಸ್ಟೆಬಿಲೈಸ್ ಮಾಡಬೇಕಂತಂದರೆ ಒಂಥರ ಕೇಜ್ ಥರ ಮಾಡಿರ್ತಾರೆ. ಅಂದರೆ ಒಂದು ಕಬ್ಬಣದ ಎಲ್ಲ ಕಡೆ ರಾಡನ್ನು ಚುಚ್ಚಿ ಅದನ್ನು ಒಂದು ಒಂಥರ ಇದನ್ನು ಮಾ ಇದನ್ನು ಮಾಡಿರ್ತಾರೆ, ಅಂದರೆ ಸ್ಟೆಬಿಲೈಸ್ ಮಾಡಿರ್ತಾರೆ. ಅದು ಕಾಲ ಮಿಸ್ಕಡಬಾರ್ದು, ಬಟ್ ಅದಕ್ಕೆ ಜಾಗ ಬೇಕು, ಅಂದರೆ ವೂಂಡನ್ನು ಕ್ಲೀನ್ ಮಾಡೋಕ್ಕೆ ಜಾಗ ಬೇಕಂತಂದು ಒಂದು ಹದಿನೈದು ಇಪ್ಪತ್ತು ಇವನ್ನ ರಾಡನ್ನು ತೂರಿಸಿ ಅದನ್ನು ಕಟ್ಟಿಟ್ಟಿರ್ತಾರೆ. ಸೊ ನಾನು ಫಸ್ಟ್ ಟೈಮ್ ನಡೆದಿದ್ದು ನೆನಪಿದೆ. ಫಸ್ಟ್ ಟೈಮ್ ನಡೆದ ಒಂದು ಐದು ಐದಾರು ಮೀಟ್ರ್ ಹತ್ತು ಮೀಟ್ರ್ ನಡೆದಿರ್ಲಿಕ್ಕಿಲ್ಲ. ನಾನು ಹಿಂಗೆ ಕ್ರಚಸ್ ಹಿಡ್ಕೊಂಡು ಐದರ ಅಲ್ಲಿಂದ ಇಲ್ಲಿವರೆಗೂ ನಡೀತಾ ಇದ್ದೀನಿ ಅಂತಂದರೆ ನನ್ನ ಹಿಂದೆ ಒಬ್ಬ ನರ್ಸಿಂಗ್ ಅಸಿಸ್ಟೆಂಟ್ ಒಂದು ಇದನ್ನು ತೊಗೊಂಡು ನಡೀತಿದ್ದ, ಬರ್ತಿದ್ದ, ಮಾಪ್ ತೊಗೊಂಡು ಬರ್ತಾ ಇದ್ದ. ಯಾಕಂದರೆ ಆ ಕಾಲಿಗಿನ್ನೂ ರೂಢ ಇಲ್ಲ. ಆ ಕೆಳಗಡೆ ಕಾಲು ಬಿಟ್ಟಾಗ ಫುಲ್ ರಕ್ತ ಅಷ್ಟು ಫುಲ್ ಗಶ್ ಆಗ್ತಿತ್ತು, ಅಲ್ಲಿ ಕೆಳಗಡೆ ಹೋಗೋದಂಗೆ ಆಗ್ತಿತ್ತು. ಹಾಗಾಗಿ ರಕ್ತ ಚಿಮ್ತಾ ಇತ್ತು. ಅದನ್ನು ಕ್ಲೀನ್ ಮಾಡೋಕ್ಕೊಬ್ಬನ ಹಿಂದೆ ಒಬ್ಬ ನರ್ಸಿಂಗ್ ಅಸಿಸ್ಟೆಂಟ್ ಬರ್ತಾ ಇದ್ದ. ಆ ಪರಿಸ್ಥಿತಿಯಿಂದ ಇವತ್ತು ನಾನು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದೀನಿ ಅಂತಂದರೆ, ಇವತ್ತು ಓಡಾಡ್ತಿದ್ದೀನಿ, ಗಾಲ್ಫ್ ಮಾಡ್ತೀನಿ, ಕಾರ್ ಡ್ರೈವ್ ಮಾಡ್ತೀನಿ, ಯೋಗ ಮಾಡ್ತೀನಿ ಅಂತಂದರೆ ಎಲ್ಲೋ ಆ ದೇವರ ಆಶೀರ್ವಾದ ಇರ್ಬೋದು, ನಮ್ಮ ತಂದೆ ತಾಯಿ ಮಾಡಿದಂಥ ಒಳ್ಳೆ ಕಾರ್ಯಗಳು ಇರ್ಬೋದು,
ಆರ್ ನಿಮ್ಮ will power.
to some extent will power also. ನನ್ನನ್ನು ಅವ್ರ ಡಾಕ್ಟರ್ ಏನು ಹೇಳಿದ್ರಲ್ಲ, ನೀವು ಜೀವನ ಪರ್ಯಂತ ಓಡಾಡೋಕ್ಕಾಗಲ್ಲ ಅಂತ. ಡೆಲ್ಲಿಯಿಂದ ಬೆಂಗಳೂರು, ಬೆಂಗಳೂರಿಂದ ಹುಬ್ಳಿಗೆ ಹೋಗ್ಬೇಕಾದ್ರೆ ನನ್ನ ತಲೆಯಲ್ಲಿ ಒಂದೇ ಇದ್ದಿದ್ದು. ಯಾವಾಗಿನ್ನೂ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ವಯಸ್ಸಲ್ಲಿ ನಾನು ಯಾರ ಮೇಲೂ ಡಿಪೆಂಡೆಂಟ್ ಆಗೋಕ್ಕೆ ಇಷ್ಟ ಇರಲಿಲ್ಲ. ಯಾರೂ ನನ್ನನ್ನು
ಎತ್ಕೊಂಡು ಹೋಗೋದು, ಕರ್ಕೊಂಬರೋದು.
ಆ ಥರ ಬೇಡ ನನಗೆ, ನಾನು ಇಂಡಿಪೆಂಡೆಂಟ್ ಆಗಬೇಕು, ಎಷ್ಟೇ ಆದರೂ ಪರವಾಗಿಲ್ಲ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಕೆಲಸವನ್ನು ನಾನು ಮಾಡ್ಕೋಬೇಕು ಅನ್ನೋ ಒಂದು ಕಾರಣದಿಂದ ಭಾಳ ಕಷ್ಟಪಟ್ಟೆ. ಫಿಸಿಯೋಥೆರಪಿ ಮಾಡ್ತಿದ್ದೆ. ಹೆಂಗೆ ಅಂತಂದರೆ ಫಿಸಿಯೋಥೆರಪಿ ಏನಾದರೂ ಒಂದು ಅರ್ಧ ಗಂಟೆ ಫಿಸಿಯೋಥೆರಪಿ ಮಾಡಿದರೆ ಎರಡು ಗಂಟೆ ನೋವು ಆಗ್ತಿತ್ತು. ಅಂದರೆ ರಾತ್ರಿ ನಿದ್ದೆ ಬರ್ತಿರಲಿಲ್ಲ, ಅಷ್ಟು ನೋವು ಆಗ್ತಿತ್ತು. ಆದರೂ ನಾನು ಬಿಡಲಿಲ್ಲ, ಅದನ್ನು ಸತತವಾಗಿ ಮಾಡ್ಕೊತ ಬಂದೆ. ಒಂದು ಸಮಯ ಹೇಗೆ ಬಂತಂದರೆ ಒಂದು ಕ್ರಚಸ್ನ ತೆಗೆದು ಹಾಕಿದೆ, ಆಮೇಲೆ ಒಂದು ಬ್ರೇಸ್ ಅಂತ ಹೇಳ್ತೀವಿ, ಅಂದರೆ ಮೊಣಕಾಲ್ದವರೆಗೂ ಶೂ ಇತ್ತು, ಅದನ್ನು ತೆಗೆದು ಹಾಕಿದೆ, ಇನ್ನೊಂದು ಶೂ ತೆಗೆದು ಹಾಕಿದೆ. ಆಮೇಲೆ ದೇವರ ದಯದಿಂದ ಇನ್ನೊಂದು ಸೆಕೆಂಡ್ ಕ್ರಚ್ಚು ತೆಗೆದು ಹಾಕಿ ಇವತ್ತು ಏನೂ ಸಪೋರ್ಟ್ ಇಲ್ದಂಗೆ ಓಡಾಡ್ತಿದ್ದೀನಿ. So that has been my, ಎಷ್ಟೋ ಜನ ಅಂತಾರೆ ನನಗೆ, how unfortunate, ಎಷ್ಟು ದುರಾದೃಷ್ಟ ನಿಮ್ಮದು, ನೀವು ಒಂದು ವರ್ಷ ಟ್ರೈನ್ ಮಾಡ್ತೀರಾ, ಆರು ತಿಂಗಳು ಸರ್ವಿಸ್ ಮಾಡ್ತೀರಾ, ಇಪ್ಪತ್ತೊಂದು ತಿಂಗಳು ಹಾಸ್ಪಿಟ್ಲಲ್ಲಿ ಇರ್ತೀರಾ, ಜೀವನ ಪರ್ಯಂತ ಕುಂಟ್ಕೊಂಡು ನಡೆ ನಡೆಯಂಗಾಗುತ್ತೆ, ಎಂಥ ದುರಾದೃಷ್ಟ ಅಂತ. ಬಟ್ ನನಗೆ ನಾನು ಯಾವತ್ತೂ ಯಾರನ್ನೂ ನಾನು ನನ್ನನ್ನು ಕರುಣೆಯಿಂದ ನೋಡ್ರಿ, ನನಗೆ ಅಯ್ಯೋ ಪಾಪ ಅನ್ರಿ, ಇಲ್ಲ ನನ್ನ ಅನ್ಫಾರ್ಚುನೇಟ್ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಯಾಕೆಂದ್ರೆ ನನಗೆ ನಾನು ನಾನು ಯಾವ ಯಾವ ಸ್ಟೇಜಲ್ಲಿ ದೇವ್ರಿಗೆ ಏನೇನು ಕೇಳ್ಕೊಂಡು ಬಂದಿದ್ದಿಲ್ಲ, ದೇವ್ರ ಆ ಸಮಯದಲ್ಲಿ ಅದನ್ನು ಕೊಡ್ಕೊಂಡು ಬಂದಿದ್ದಾರೆ. ನಾನು ಆರ್ಮಿ ಸೇರಬೇಕು ಅಂದ್ಕೊಂಡೆ, ಫಸ್ಟ್ ಅಟೆಂಪ್ಟಲ್ಲೇ ಸೆಲೆಕ್ಟ್ ಆದೆ. ಎಷ್ಟೋ ಜನ ಏಳು ಅಟೆಂಪ್ಟ್, ಎಂಟು ಅಟೆಂಪ್ಟ್, ಹತ್ತು ಹತ್ತು ಅಟೆಂಪ್ಟ್ ಮಾಡ್ತಾರೆ, ಅವ್ರಿಗೆ ಆಗಲ್ಲ, ಅವ್ರು ಸೆಲೆಕ್ಟ್ ಆಗಲ್ಲ. ನಾನು ಒಂದನೇ ಅಟೆಂಪ್ಟಲ್ಲಿ ಸೆಲೆಕ್ಟ್ ಆದೆ. ಆಮೇಲೆ ದೇಶಕ್ಕೋಸ್ಕರ ಏನೋ ಒಂದು ಮಾಡ್ಬೇಕನ್ನೋದೊಂದು ಒಂದು ಇದು ಒಂದು ಇಚ್ಛೆ ಇತ್ತು. ಅದು ನೋಡಿ ಅದೇ ಟೈಮಲ್ಲಿ ಕಾರ್ಗಿಲ್ ಯುದ್ಧ ಶುರು ಆಗುತ್ತೆ, ಅದೇ ಯೂನಿಟಲ್ಲಿ ಇರ್ತೀನಿ, ಅದೇ ಜಾಗದಲ್ಲಿ ಇರ್ತೀನಿ, ಅದೊಂದು ಅವಕಾಶ ಸಿಕ್ತು. ಹೌದು, ಇನ್ the bargain ಸ್ವಲ್ಪ ಪೆಟ್ಟು ಬಿತ್ತು. ಬಟ್ ಇವತ್ತು ಇವತ್ತಿಗೆ ಇವತ್ತೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ನಿಂತ್ಕೊಂಡು ನೋಡಿದರೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.